ಮೇಡಮ್, ನಮ್ಮ ಪ್ರೀತಿ ಮೇಡಮ್ ಅವ್ರ ವಿಡಿಯೋ ನೋಡಿ ಬಂದ್ರೆ ಫೈವ್ ಪರ್ಸೆಂಟ್ ಎಕ್ಸ್ಟ್ರಾ ಡಿಸ್ಕೌಂಟ್ ಕೊಡ್ತಾ ಇದ್ದೇವೆ ಮೇಡಮ್. ನಿಮ್ ವಿಡಿಯೋ ನೋಡಿ ಬಂದ್ರೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ.
ಹಾ ರೀ.
ಯಾವುದೇ ವಿಡಿಯೋ ನೋಡಿ ಮೋಸಕ್ ಬೀಳ್ಬೇಡ್ರಿ, ಅಷ್ಟ್ ಗ್ಯಾರಂಟಿ ಕೊಡ್ತೇವೆ. ಸೆಲೆಕ್ಟೆಡ್ ಐಟಮ್ ಕೊಡ್ತೇವೆ ನಿಮ್ಗೆ. ಹೆಂಗ್ ಮಾರ್ಬೇಕು, ಏನ್ ಮಾರ್ಬೇಕು ಎಲ್ಲಾ ಹೇಳ್ಕೊಡ್ತೇವೆ ಮೇಡಮ್, ಅನುಕೂಲ ಮಾಡ್ತೇವೆ ನಿಮ್ಗೆ. ಬರೀ ಸೆವೆಂಟಿ ರುಪೀಸ್ಲೆ ಸ್ಟಾರ್ಟಿಂಗ್ ರೀ ಇವೆಲ್ಲ. ಸೆವೆಂಟಿ ರುಪೀಸ್ ರೀ ಮೇಡಮ್. ಎಷ್ಟು ಸ್ಮೂತ್ ಇದೆ ನೋಡಿ ಸಾಡಿ, ಎಷ್ಟು ಸ್ಮೂತ್ ಸಾಡಿ ರೀ ಇದು.
Friends,
Welcome to Preeti Kannada vlogs. ಇವತ್ತು ನಾನು ಸಾರಿ ಶಾಪಿಗೆ ಬಂದೇನಿ. ಈ sari shop wholesale sari shop ಆಗಿರ್ತೈತಿ, ರಿಟೇಲ್ ಇರೋದಿಲ್ಲ. ನಾನು ಅಡ್ರೆಸ್ ತೋರಿಸ್ತಾ ಇದ್ದೀನಿ ನೋಡ್ಬೋದು, ಸುಕೋ ಬ್ಯಾಂಕ್ ಅಲ್ಲಿ ತೋರಿಸ್ತಾ ಇರೋದು ಶಂಕರ್ ಮಠ. ಇಲ್ಲಿ ಸುಕೋ ಬ್ಯಾಂಕ್ ನಿಯರ್ ನಿಮ್ಗ ಶಾಪ್ ಐತಿ ಅಂತಾನೆ ಹೇಳ್ಬೋದು. ಹೋಲ್ಸೇಲ್ ಶಾಪ್ ಆಗಿರ್ತೈತಿ. ಆ ಈ wholesale sari shop name Kesar Fashion ಅಂತ ಹೇಳಿ. ಇದು kalamman AgSi ಹತ್ರ ಐತಿ, ಸುಕೋ ಬ್ಯಾಂಕ್ ನಿಯರ್ ಐತಿ. ಆ ಈ ಸಾರಿ ಶಾಪ್ ವಿಡಿಯೋ ನಾನು ಹಿಂದೆ ಕೂಡ ಮಾಡೇನಿ, ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಕೂಡ ಮಾಡಿರಿ. ಆ ಹಿಂಗಾಗಿ ಆ ಈಗ ಮತ್ತೆ ನಾನು ನ್ಯೂ ಸ್ಟಾಕ್ ಬಂದಿರೋದ್ರಿಂದ ಮತ್ತೆ ನಾನು ವಿಡಿಯೋ ಮಾಡಕ್ ಅಂತ ಹೇಳಿ ಬಂದೇನಿ. ನೋಡ್ಬೋದು, ನಿಮ್ಗೋಸ್ಕರ ನಿಮ್ಗೆ ಹೆಲ್ಪ್ ಆಗ್ಲಿ ಅಂತ ಹೇಳಿ. ಇಲ್ಲಿ ನಿಮ್ಗೆ ಎಲ್ಲಾ ವೆರೈಟಿ ಸಿಗ್ತಾವು, ಮುಂದೆ ನೋಡ್ತಾ ಹೋಗ್ರಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ.
ಫ್ರೆಂಡ್ಸ್ ನೋಡ್ಬೋದು, ದಸರಾ ಹಬ್ಬ ದೀಪಾವಳಿ ಹಬ್ಬಕ್ಕೆ ಈಗ ನ್ಯೂ ಸ್ಟಾಕ್ ಬಂದೈತಿ, ಸಾಕಷ್ಟು ವೆರೈಟಿ ಕೂಡ ಬಂದೈತಿ ಅಂತಾನೆ ಹೇಳ್ಬೋದು. ಒಂದು ಸಾರಿ ಶಾಪಿಗೆ ವಿಸಿಟ್ ಮಾಡಿದ್ರೆ ಎಲ್ಲಾ ವೆರೈಟಿ ಕೂಡ ನೋಡ್ಬೋದು. ಒಂದ ವಿಡಿಯೋದಾಗ ಎಲ್ಲ ಕವರ್ ಮಾಡೋದು ಬಹಳ ಕಷ್ಟ ಆಗುತ್ತಾ, ಲಾಂಗ್ ವಿಡಿಯೋ ಆಗುತ್ತಾ. ಹಿಂಗಾಗಿ ನಾವು ಎಷ್ಟು ಆಗುತ್ತಾ ಸಾಧ್ಯ ಅಷ್ಟು ನಾವು ನಿಮ್ಗೆ ತೋರಿಸಿದೇವಿ. ಮುಂದೆ ನೋಡ್ತಾ ಹೋಗ್ರಿ, ಎಲ್ಲಾ ವೆರೈಟಿ ಸ್ಯಾರೀಸ್ ಕೂಡ ಈ ಶಾಪಲ್ಲಿ ಅವೈಲೇಬಲ್ ಇರ್ತಾವು. ಹಿಂಗಾಗಿ ಆ ಪೂರ್ತಿಯಾಗಿ ವಿಡಿಯೋ ನೋಡ್ರಿ, ಸಬ್ಸ್ಕ್ರೈಬ್ ಮಾಡೋದ್ ಮಾತ್ರ ಮರಿಬೇಡ್ರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಬೇರೆ ಬೇರೆ ಈ ತರ ಹೋಲ್ಸೇಲ್ ಶಾಪ್ ವಿಡಿಯೋನ ಮಾಡ್ತೀನಿ, ನಿಮಗೂ ಹೆಲ್ಪ್ ಆಗುತ್ತೆ. ಹಿಂಗಾಗಿ ಬರ್ರಿ ಈಗ ಸರ್ನ ಮಾತಾಡ್ಸೋಣ.
ನಮಸ್ಕಾರ ಸರ, ನಿಮ್ ಶಾಪ್ ಎಲ್ಲಿ ಬರುತ್ತಾ, ಆ, ಏನೇನ್ ಸಿಗ್ತಾವ್ ನಿಮ್ ಶಾಪ್ ಅಲ್ಲಿ ವೆರೈಟಿ ಅನ್ನೋದನ್ನ ನಮ್ ವ್ಯೂವರ್ಸ್ ಹೇಳ್ರಿ. ಮತ್ತೆ ಏನು ಆ ಕ್ವಾಲಿಟಿ ಯಾವ ತರ ಅದಾವು, ಮತ್ತ ಯಾವ ತರ ಸಾರೀಸ್ ಅದಾವು, ನಿಮ್ ಶಾಪ್ ಎಲ್ಲಿ ಬರುತ್ತ ಎಲ್ಲಾನು ಡೀಟೇಲ್ ಆಗಿ ನಮ್ ವ್ಯೂವರ್ಸ್ ಹೇಳ್ರಿ.
ನಮಸ್ಕಾರ ಮೇಡಮ್, ನಮ್ ಶಾಪ್ ಹೆಸರು Kesar Fashion ಅಂತ.
ಹಾ
ಇಲ್ಲಿ ಆಲ್ ಟೈಪ್ ಸಾಡಿ ಸಿಗ್ತಾವ ಮೇಡಮ್. ಕಡಿಮೆಲಿಂದ ಹಿಡಿದು ಹೆವಿ ರೇಂಜ್ ಮಟನು, ಬ್ರೈಡಲ್ ಸಾಡಿನು ಎಲ್ಲಾ ತರ ಸಾಡಿ ಸಿಗ್ತಾವ್ರಿ. ಎಲ್ಲಾ ತರ soft silk, smooth silk, cotton ಎಲ್ಲಾ ತರ ಸಿಗ್ತದೆ. ನಮ್ ಶಾಪ್ ಇದು ಶಂಕರ್ ಮಠ ಹತ್ರ ಮೇಡಮ್. ಹಿಂಗ ಮೂರ್ ಸಾವಿರ ಮಠ ನಿಯರ್ ಆಗತ್ತೆ. ಮೂರ್ ಸಾವಿರ ಮಠದಲ್ಲಿ ಸ್ಟ್ರೇಟ್ ಬಂದ್ರೆ ನಮ್ ಶಾಪ್ ಸಿಗುತ್ತೆ, Kesar Fashion ಅಂತ ಶಾಪ್. ಕ್ಯಾಟ್ಲಾಗ್ ಐಟಮ್ ನೋಡ್ಬೇಕು ಮೇಡಮ್, ಇದು ತುಂಬಾ ಈ ಟೈಪ್ ಸ್ಟಾಕ್ ಬಂದಿದೆ ಆಲ್ರೆಡಿ, ಇನ್ನ ಬರ್ತಾ ಇದೆ ಮೇಡಮ್. ಇದು ಏನಲ್ಲ ಮೇಡಮ್, ಇದು ಟೆನ್ ಪರ್ಸೆಂಟ್ ಸ್ಟಾಕ್ ರೀ ಮೇಡಮ್.
ಹಾ
ಇಂತಾವು ನಾಲ್ಕ್ ಫ್ಲೋರ್ ಇದಾವ್ ಮೇಡಮ್ ನಮವು.
ಹಾ ರೀ.
ನಾಲ್ಕ್ ಫ್ಲೋರ್ ಎನಿ ಟೈಮ್ ಫುಲ್ ಇರ್ತೈತೆ. ಈ ಟೈಪ್ ನೋಡಿ, ಇದು ಈಗ ಇವತ್ತೇ ಬಂದಿದ್ ಪಾರ್ಸಲ್ಸ್ ಮೇಡಮ್ ಇವೆಲ್ಲ. ಈ ಟೈಪ್ ಕ್ಯಾಟ್ಲಾಗ್ ಐಟಮು ಎಲ್ಲಾ ತರ ವರ್ಕಿನ್ ಸಾಡಿ ಎಲ್ಲಾ ತರ ಸಿಗ್ತೈತಿ. ಇದು ಸ್ಯಾಂಪಲ್ಸ್ ನೋಡಿ ಮೇಡಮ್, ಬರೀ ಸೆವೆಂಟಿ ರುಪೀಸ್ಲೆ ಸ್ಟಾರ್ಟಿಂಗ್ ರೀ ಇವೆಲ್ಲ.
ಸೆವೆಂಟಿ ರುಪೀಸ್ ರೀ ಮೇಡಮ್. ಎಷ್ಟು ಸ್ಮೂತ್ ಇದೆ ನೋಡ್ರಿ ಸಾಡಿ, ಎಷ್ಟು ಸ್ಮೂತ್ ಸಾಡಿ ರೀ ಇದು. ಬ ಇವತ್ ಬರೀ ರ್ಯಾಂಡಮ್ ತೋರಿಸ್ತೇನೆ ಮೇಡಮ್, ಎಲ್ಲ ನಿಮ್ಗೆ ಸ್ಯಾಂಪಲ್ ಇಟ್ಟು ತೋರಿಸ್ತಿದ್ದೆಲ್ಲ ಇವತ್ತೆ ಬೇಡ ಮೇಡಮ್, ಬರೀ ಡೈರೆಕ್ಟ್ ಖಾನೆಲಿಂದ ತೆಗೆದು ತೋರಿಸ್ತೇನೆ ಮೇಡಮ್ ರ್ಯಾಂಡಮ್ ಸಾಡೀಸ್ ರೀ.
ಫ್ರೆಂಡ್ಸ್ ನೋಡ್ಬೋದು, ಸೆವೆಂಟಿ ರುಪೀಸ್ ಇಂದ ಸ್ಟಾರ್ಟ್ ಸಾರಿ. ಹಾ,
ಇದು ನೋಡಿ ಸ್ಟಾರ್ಟಿಂಗ್ ಎಷ್ಟು ಸ್ಮೂತ್ ಫೀಲ್ ಮಾಡ್ಬೋದು ಹಿಡಿದು ನೋಡಿ.
ಇದು ಬ್ಲೌಸ್ ಬರುತ್ತಾ?
Without blouse madam seventy rupees ಇದ್ದ.
Without blouse
ವಿತ್ ಬ್ಲೌಸ್ ಬೇಕಾ ಹಂಡ್ರೆಡ್ ರುಪೀಸ್, ಸೇಮ್ ಕ್ವಾಲಿಟಿನಲ್ಲಿ ಹಂಡ್ರೆಡ್ ರುಪೀಸ್ ನಲ್ಲಿ ಬರುತ್ತೆ.
hundred rupees. Without ನೋಡ್ಬೋದು ಬ್ಲೌಸ್ ಇದು. ನಿಮ್ಗ ಬ್ಲೌಸ್ ಬೇಕು ಅಂತಂದ್ರ ಹಂಡ್ರೆಡ್ ರುಪೀಸ್ ಇಂದ ಸ್ಟಾರ್ಟ್.
ಹಾ ಈ ತರ ಹಾ ತುಂಬಾ ಮೇಡಮ್, ತುಂಬಾ ತುಂಬಾ ಇವು ನೋಡ್ರಿ ಫ್ಯಾನ್ಸಿ ಡಿಸೈನ್ ನಲ್ಲಿ ಮೇಡಮ್ ಈಗಿನ ತುಂಬಾ ಡಿಮಾಂಡೆಡ್ ಮೇಡಮ್. ನಮ್ಮ ಅಂಗಡಿಲಿಂತ ಲಾಂಚ್ ಮಾಡಿದ್ದು ಮೇಡಮ್, ನಾವೇ ಫಸ್ಟ್ ಲಾಂಚ್ ಮಾಡಿದ್ದು, ಆಮೇಲೆ ಮಾರ್ಕೆಟ್ ನಲ್ಲಿ ಬಂದಿದೆ ಮೇಡಮ್.
ಹಾ ಸರ್. ಹ್ಮ್ ಹ್ಮ್ ಹಾ, ನೀವು ಲಾಂಚ್ ಮಾಡಿದ್ದಿದು.
ಪಾನಿಪುರಿ ಸಾಡಿ ಅಂತ ಮೇಡಮ್ ಇದು. ಆ ನಾವೇ ಲಾಂಚ್ ಮಾಡಿದ್ದು ಮೇಡಮ್. ಈ ತರ ಡಿಸೈನ್ ನೋಡ್ರಿ, ಇಷ್ಟು ನೈಸ್ ಡಿಸೈನ್ ಬರ್ತದೆ.
ಇದು ಪ್ರೈಸ್ ರೀ
ಇದು ಟೂ ಹಂಡ್ರೆಡ್ ರುಪೀಸ್ಲೆ ಸ್ಟಾರ್ಟ್ ಮೇಡಮ್ ಪಾನಿಪುರಿ.
ಟೂ ಹಂಡ್ರೆಡ್.
ಹಾ ಟೂ ಹಂಡ್ರೆಡ್ ರುಪೀಸ್ಲೆ ಸ್ಟಾರ್ಟ್.
ಹಾ
ತುಂಬಾ ರೀ ಮೇಡಮ್ ಈ ತರ ವೆರೈಟಿ ನಿಮ್ಗೆ ಎಲ್ಲಾ ಇವತ್ತು ರ್ಯಾಂಡಮ್ ರ್ಯಾಂಡಮ್ ತೋರಿಸ್ತಾ ಹೋಗ್ತೇನೆ ಮೇಡಮ್. ಇದ ನೋಡಿ ಎಷ್ಟು ಸ್ಮೂತ್ ಇದೆ ರೀ.
ನೋಡ್ರಿ, ಇದು ನೀವು ಮ್ಯಾರೇಜ್ ಏನಾರ ತಗೋಬೇಕಂದ್ರ ಗಿಫ್ಟ್ ಕೊಡಾಕ ಅಂತ ಹೇಳಿ ಆ, ಅವು ಕೂಡ ಅವೈಲೇಬಲ್ ಅದಾವು.
ಅವೈಲೇಬಲ್ ಮೇಡಮ್, ಓನ್ಲಿ ನಿಮ್ಗೆ ಕ್ವಾಂಟಿಟಿ ರೀ madam, hundred piece two hundred.
ಹಾ
ಇದು ತ್ರೀ ಡಿ ಸಾಡಿ ಅಂತ ಮೇಡಮ್, ಮೂರ್ ಸ್ಟೆಪ್ಸ್ ಬರ್ತೈತ್ರಿ ಎಕ್ದಮ್.
ಹಾ ಹ್ಮ್
ಇದು ಫುಲ್ ಟ್ರೆಂಡಿಂಗ್ ಐಟಮ್ ನೋಡ್ಬೋದು ಮೇಡಮ್. ಇದರಲ್ಲಿ ಏಟ್ ಕಲರ್ಸ್ ಬರ್ತಾವ ಮೇಡಮ್.
ಯಾವ ಬಟ್ಟೆ ರೀ ಇದು ಈಗ ನೀವು ತೋರ್ಸಿದ್ ಸಾರಿ?
ಇದು three D smooth Mysore silk ಬಟ್ಟೆ ಮೇಡಮ್ ಇದು.
ಹಾ ರೀ.
ಇ- ಇವೆಲ್ಲ ನಿಮ್ಗೆ ಹಾಫ್ ರೇಟ್ ಅಲ್ಲಿ ಸಿಗ್ತವೆ ಮೇಡಮ್. ನೀವು ಹೊರಗೆಲ್ಲ ಫೈವ್ ಹಂಡ್ರೆಡ್ ಸೇಲ್ ಮಾಡ್ತಾರೆ, ಅದ್ರ ಹಾಫ್ ರೇಟ್ ನಲ್ಲಿ ನಿಮ್ಗೆ ಇ- ಇಲ್ಲೇ ಸಿಗುತ್ತೆ ಮೇಡಮ್.
ಕಲರ್ಸ್ ನೋಡ್ಬೋದು ನೀವು, ಕಲರ್ಸ್ ಸಿಗ್ತಾವು.
ಈ ಟೈಪ್ ಕಲರ್ ಸೆಟ್ಸ್ ಮೇಡಮ್ ಇದು ತುಂಬಾ ವೆರೈಟಿ ಮೇಡಮ್.
ಹಾ ರೀ.
ನಿಮ್ಗೆ ಹಂಗೆ ಇವತ್ ನಾ ರ್ಯಾಂಡಮ್ ತೋರಿಸ್ತಾ ಹೋಗ್ತೇನೆ ಮೇಡಮ್ ಈ ಈ ಟೈಪ್ ನೋಡಿ ಮೇಡಮ್, ಇದು ತುಂಬಾ trending item madam, blouse work
ಹಾ ರೀ. ಹಾ ರೀ. friends ನೋಡ್ಬೋದು ಈಗ ನಿಮ್ಗ.
ಆಪರೇಷನ್ ಸಿಂಧೂರ್ ಅಂತ ಮೇಡಮ್ ಇದು.
ಹಾ ಹಾ
ಆಪರೇಷನ್ ಸಿಂಧೂರ್ ಆದಾಗ ಲಾಂಚ್ ಆಗಿದ್ದ ಐಟಮ್ ಮೇಡಮ್ ಇದು.
ಹಾ
ಈ ತರ ರೀ ಮಸ್ತ್ ಐಟಮ್ ನೋಡಿ. ಈ ತರ ಸಾಡಿ ಬರುತ್ತೆ ಈ ತರ ಬ್ಲೌಸ್, ತುಂಬಾ ಟ್ರೆಂಡಿಂಗ್ ಐಟಮ್ ಇದು, ಆಪರೇಷನ್ ಸಿಂಧೂರ್ ಅಂತ ಮೇಡಮ್.
ಹಾ ಫ್ರೆಂಡ್ಸ್ ನೋಡ್ಬೋದು, ಟ್ರೆಂಡಿಂಗ್ ಸಾರೀಸ್ ತೋರ್ಸಾಕತ್ತಾರ ಈಗ ಇವತ್ತು.
ಇದು ನೋಡ್ರಿ ಆಪರೇಷನ್ ಸಿಂಧೂರ್ ಅಂತ ಮೇಡಮ್, ತುಂಬಾ ಟ್ರೆಂಡಿಂಗ್ ಐಟಮ್ ರೀ.
ಹಾ ರೀ. ನೋಡ್ಬೋದು.
ಈ ತರ ಮೇಡಮ್. ಓ ಇದನ್ನ ನೀವು ಆರಾಮ್ ಫೈವ್ ಹಂಡ್ರೆಡ್ ಸೇಲ್ ಮಾಡ್ಬೋದು ಮೇಡಮ್.
ಹಾ ರೀ.
ನಿಮ್ಗೆ ಹಾಫ್ ರೇಟಿಗೆ ಇಲ್ಲಿ ಬೀಳುತ್ತೆ.
ಹ್ಮ್
ಬನ್ನಿ ಮೇಡಮ್, ನಮ್ ಶಾಪ್ ವಿಸಿಟ್ ಮಾಡಿ ನೋಡಿ, ವೆರೈಟಿ ನೋಡಿ ಬರ್ರಿ. ಯಾವುದೇ ವಿಡಿಯೋ ನೋಡಿ ಮೋಸಕ್ ಬೀಳ್ಬೇಡ್ರಿ, ಅಷ್ಟ್ ಗ್ಯಾರಂಟಿ ಕೊಡ್ತೇವೆ. ಸೆಲೆಕ್ಟೆಡ್ ಐಟಮ್ ಕೊಡ್ತೇವೆ, ನಿಮ್ಗೆ ಹೆಂಗ್ ಮಾರ್ಬೇಕು ಏನ್ ಮಾರ್ಬೇಕು ಎಲ್ಲಾ ಹೇಳ್ಕೊಡ್ತೇವೆ ಮೇಡಮ್, ಅನುಕೂಲ ಮಾಡ್ತೇವೆ ನಿಮ್ಗೆ. ಈ ಟೈಪ್ ನೆಕ್ಸ್ಟ್ ನೋಡ್ರಿ ರೋಲ್ ನಾಗ ಬರ್ತಾವ madam. Roll one eighty rupees one ninety rupees roll madam, starting roll ಈ ಟೈಪ್ ತುಂಬಾ ವೆರೈಟಿ.
ಆ ಫ್ರೆಂಡ್ಸ್ ನೋಡ್ಬೋದು. ಹ್ಮ್ ಹಾ ಹಾ ರೀ.
ಇದು ನೋಡಿ ಕಾಟನ್ ಸ್ಯಾರೀಸ್ ರೀ.
ಹಾ ರೀ.
ಈ ಟೈಪ್ ಕಾಟನ್ ಚಂದೇರಿ ಕಾಟನ್ ಅಂತ ಮೇಡಮ್ ಇದು ತುಂಬಾ ಟ್ರೆಂಡಿಂಗ್ ಐಟಮ್ ಇದು.
ಹಾ ರೀ.
ಹೈಯೆಸ್ಟ್ ಒಯ್ತಿದ್ದಾರೆ ಮೇಡಮ್ ಇದನ್ನು.
ಹ್ಮ್ ಫ್ರೆಂಡ್ಸ್ ಕಾಟನ್ ಒಳಗ ತೋರ್ಸಕತ್ತಾರ, ಚಂದೇರಿ ಕಾಟನ್ ಇದು ಈಗ ತೋರ್ಸ್ತಾ ಇರೋದು.
ಚಂದೇರಿ ಕಾಟನ್ ರೀ, ಮಸ್ತ್ ಐಟಮ್ ರೀ ಇದು.
ಹಾ ರೀ.
ಈ ತರ ಮೇಡಮ್, ಈ ತರ ಕಾಟನ್ ಅಲ್ಲಿ ನಿಮ್ಗೆ ಒನ್ ಸೆವೆಂಟಿ ರುಪೀಸ್ ಸ್ಟಾರ್ಟ್.
ಹ್ಮ್
ಇದು ಚಲೋ ಕ್ವಾಲಿಟಿ ಇದು.
ಆ ಇದೆಷ್ಟ್ರಿ ಇದು ಈಗ?
ಇದು ನಿಮ್ಗೆ ಆರಾಮ ಫೋರ್ ಹಂಡ್ರೆಡ್ ರೇಂಜ್ ಇಂದ ಮೇಡಮ್ ಐಟಮ್.
ಹಾ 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 ಹಾ
ಈ ಟೈಪ್ ತುಂಬಾ ಬರ್ತೈತೆ ಮೇಡಮ್. ಇದು ಸ್ಟೋನ್ ವರ್ಕ್ ನೋಡ್ಬೋದು, ಈ ಟೈಪ್ ಸ್ಟೋನ್ ವರ್ಕ್ ಐಟಮ್ ರೀ.
ಈಗ ತೋರಿಸ್ತಾ ಇರೋದು ಸ್ಟೋನ್ ವರ್ಕ್ ಇಂದು. ನಿಮ್ಗೆ ಕಾಟನ್ ಬೇಕಂದ್ರೆ ಕಾಟನ್ ಅವೈಲೇಬಲ್ ಅದಾವು.
ಇದು ನಮ್ದೇ ಓನ್ ಬ್ರ್ಯಾಂಡಿಂಗ್ ಮೇಡಮ್, ನಮ್ದೇ ಮ್ಯಾನುಫ್ಯಾಕ್ಚರಿಂಗ್ ಮೇಡಮ್.
ಮತ್ತೆ ಟ್ರೆಂಡಿಂಗ್ ಸಾರಿ.
ನಾವ ಹೇಳಿ ಮಾಡಿಸ್ತೇವೆ.
ಹಾ ಸರ್.
ಎಲ್ಲಾರು ನಾವ್ ಮ್ಯಾನುಫ್ಯಾಕ್ಚರ್ ಮ್ಯಾನುಫ್ಯಾಕ್ಚರ್ ನಾವು ಮ್ಯಾನುಫ್ಯಾಕ್ಚರ್ ಅಲ್ಲ ಮೇಡಮ್, ಎಲ್ಲಿ ರೆಡಿ ಆಗುತ್ತೆ ಅಲ್ಲಿ ತಂದು ಬಿಡ್ ಕೊಡ್ತಿದ್ದೇವೆ ಮೇಡಮ್. ಕೇಸರಿಯ ನಮ್ದೇ ಬ್ರ್ಯಾಂಡ್ ರೀ ಮೇಡಮ್ ಇದು,
ಆ ಇದು ನೋಡು, ಇವು ಇವ್ ನೋಡ್ರಿ, ಇದು ಈಗ ತೋರಿಸ್ತಾ ಇರೋದು ಸಾರಿ ಅವರ own Manufacture.
own brand madam. ನಾವು ಮ್ಯಾನುಫ್ಯಾಕ್ಚರ್ ಮಾಡಿಸ್ತೇವೆ ಮೇಡಮ್, ನಮ್ದು ಏನ್ ಫ್ಯಾಕ್ಟ್ರಿ ಇಲ್ಲ, ನಾವು ಮಾಡಿಸ್ತೇವೆ.
ಹ್ಮ್ ಹಾ ರೀ. ಹಾ ಹಾ ಮಾಡಿಸ್ತೀವಿ.
ಎಲ್ಲಾರು ಸುಳ್ಳು ಹೇಳ್ತಾರ, ನಾವು ಸುಳ್ಳು ಹೇಳಲ್ಲ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಓನ್ ಇದು ನಿಮ್ಗೆ only two twenty five madam with stone item ನೋಡಿ.
two ಹಾ ರೀ, ಟೂ ಟ್ವೆಂಟಿ ಫೈವ್ ನೋಡ್ರಿ.
ಈ ಟೈಪ್ ಹಾ ಏಟ್ ಕಲರ್ ಸಿಗ್ತಾವ್ರಿ.
ಈ ಕಲರ್ ಸಿಗ್ತಾವ್ ನೋಡ್ಬೋದು, ಸಿಕ್ಸ್ ಕಲರ್ ಅವನ್ನೆಲ್ಲ ತಗೋಬೇಕು.
ಹಾ ಸೆಟ್ ಟು ಸೆಟ್ ರೀ.
ಹೋಲ್ಸೇಲ್ ಇದು, ರಿಟೇಲ್ ಇರೋದಿಲ್ಲ. ಎಲ್ಲಾ ನಿಮ್ ಸೆಟ್ ಟು ಸೆಟ್ ತಗೋಬೇಕು.
ಹಾ ಸೆಟ್ ಟು ಸೆಟ್ ತಗೋಬೇಕು ಮೇಡಮ್.
ಈಗ ನೋಡ್ರಿ ತೋರಿಸ್ತಾ ಇರೋದು ನೆಕ್ಸ್ಟ್.
ಇದು ನೋಡಿ madam, lace lace border madam. ನಿಮಗೆ ಕ್ವಾಂಟಿಟಿ ಮಾಡ್ಲಿಕ್ಕೆ ಪತ್ಲ ಬೇಕಂದ್ರೆ ಈ ಟೈಪ್ ನೋಡ್ರಿ, ಲೇಸ್ ಬಾರ್ಡರ್ ಎಕ್ದಮ್ ಸ್ಮೂತ್ ಬಟ್ಟೆ ಮೇಡಮ್.
ಹ್ಮ್ ಈ ತರ ನಿಮ್ಗೆ ಲೇಸ್ ಬಾರ್ಡರ್ ನೋಡ್ಬೋದು. ಹ್ಮ್ ಹಾ ರೀ,
ಈ ಟೈಪ್ ಬರುತ್ತೆ ಮೇಡಮ್. ಒನ್ ಫಿಫ್ಟಿಲಿಂದ ಸ್ಟಾರ್ಟ್ ಮೇಡಮ್ ಇದು ಸ್ಟಾರ್ಟಿಂಗ್.
ಒನ್ ಫಿಫ್ಟಿಯಿಂದ ಸ್ಟಾರ್ಟ್
ಇದು two hundred, one fifty, one eighty five ಈ ತರ
ನೋಡ್ರಿ. ಎಷ್ಟು ನಿಮ್ಗ ಕಲೆಕ್ಷನ್ ಇದಾವು ನೋಡ್ಬೋದು.
ಕ್ಯಾಟ್ಲಾಗ್ ಮೇಡಮ್.
ಹಾ ರೀ.
ತುಂಬಾ ಕಲೆಕ್ಷನ್ ತೋರ್ಸ್ಲಿಕ್ಕೆ ಹೋದ್ರೆ ಇಡೀ ಒಂದ್ ದಿವ್ಸ ಹೋಗುತ್ತೆ ಮೇಡಮ್.
ಹಾ ರೀ.
ಇಂಥವ್ ನಾಲ್ಕು ಫ್ಲೋರ್ ಇದಾವೆ. ಈಗ ನಾವು ಇದು ಒಂದೇ ಫ್ಲೋರ್ ನಲ್ಲಿ ಬಂದಿದ್ದೇವೆ ಮೇಡಮ್.
ಹಾ
ಇದು ನೋಡಿ ಕ್ಯಾಟ್ಲಾಗ್ ಐಟಮ್ ರೀ ಮೇಡಮ್, ಎರಡ್ ನೂರ ಮೂವತ್ತು ರೂಪಾಯಿ ರೀ ಬರೇ.
ಹಾ ರೀ, ಎರಡ್ನೂರ ಮೂವತ್ತು ರೂಪಾಯಿ.
ಹಾ ಎರಡ್ ನೂರ ಮೂವತ್ತು ರೂಪಾಯಿ ಕ್ಯಾಟ್ಲಾಗ್ ಐಟಮ್. ಈ ಟೈಪ್ ಬರುತ್ತೆ ಕ್ಯಾಟ್ಲಾಗ್.
ಹಾ ಸರ್.
ಈ ಟೈಪ್ ಮಸ್ತ್ ಎಕ್ದಮ್ ಸಾಫ್ಟ್ ರೀ.
ಹಾ ರೀ ಫ್ರೆಂಡ್ಸ್ ನೋಡ್ಬೋದು ಕೆಟ್ಲಾಗ್ ನಿಮ್ಗ ಐಟಮ್ಸ್ ಈಗ ತೋರಿಸ್ತಾ ಇರೋ ಸಾರಿನ.
ಹಾ ಹಂಗೆ ರ್ಯಾಂಡಮ್ ಒಂದೊಂದು ತೋರ್ಸ್ಕೊಂತ ಹೋಗ್ತೇನೆ ಮೇಡಮ್ ಇವತ್ತೆ ನಾನು.
ಹಾ ರೀ.
ವೆರೈಟಿ ತುಂಬಾ ಬಂದಿದಾವ್ರಿ. ಈ ಟೈಪ್ ಬ್ಲೌಸ್ ವರ್ಕ್ ರೀ, ಹೆವಿ ಬ್ಲೌಸ್ ವರ್ಕ್ ರೀ.
ಹಾ ಸರ್. ಹ್ಮ್
ಎಷ್ಟು ಸಾಫ್ಟ್ ಇದೆ ನೋಡಿ ಬಟ್ಟೆ ಇದು, ಎಷ್ಟು ಮಿದು ಬ್ಲೌಸ್ ವರ್ಕ್ ಇದೆ. ಈ ಟೈಪ್ ರೀ ಸ್ಟೋನ್, ಫುಲ್ ಸ್ಟೋನ್ ಸಾಡಿನಲ್ಲಿ ಬ್ಲೌಸ್ ನಲ್ಲಿ ರೀ.
ಹಾ ರೀ. ಹ್ಮ್
ಈ ಟೈಪ್ ಬ್ಲೌಸ್ ವರ್ಕ್ ನಿಮ್ಗೆ ಸ್ಟಾರ್ಟಿಂಗ್ ಟೂ ತರ್ಟಿ ರುಪೀಸ್ start ಆಗುತ್ತೆ ಮೇಡಮ್.
ಟೂ ತರ್ಟಿ ರುಪೀಸ್ ಸ್ಟಾರ್ಟ್.
ಹಾ ಟೂ ಥರ್ಟಿ ರುಪೀಸ್ ನಲ್ಲಿ ಬ್ಲೌಸ್ ವರ್ಕ್ ಸ್ಟಾರ್ಟಿಂಗ್ ರೀ. ಈ ಟೈಪ್ ತುಂಬಾ ವೆರೈಟಿ ರೀ. ಇದು ನೋಡ್ರಿ ಬಾರ್ಡರ್ ನಲ್ಲಿ ಸ್ಟೋನ್ ಮೇಡಮ್, ಈಗ ತುಂಬಾ ಟ್ರೆಂಡಿಂಗ್ ಐಟಮ್ ಇದು.
ಹಾ ಸರ್.
ಎಲ್ಲ ನಿಮ್ಗೆ ಇವತ್ತು ಸ್ಯಾಂಪಲ್ ಬರೇ ನಾನು ರ್ಯಾಂಡಮ್ ತೋರಿಸ್ತಾ ಇದ್ದೇನೆ ಮೇಡಮ್. ಹಿಂಗ್ ಇಡೀ ದಿವ್ಸನಲ್ಲಿ ಎಷ್ಟು ಸಾಫ್ಟ್ ಇದೆ ಫೀಲ್ ಮಾಡ್ಬೋದು, ಹಿಡಿದು ನೋಡ್ಕೊಳ್ಳಿ ಮೇಡಮ್ ಬಟ್ಟೆ.
ಹಾ ಸರ್. ಹಾ ಸಾಫ್ಟ್ ಇದೆ.
ಹಾ ಎಕ್ದಮ್ ಸಾಫ್ಟ್. ಈ ಟೈಪ್ ಬಾರ್ಡರ್ ಸ್ಟೋನ್
ಆ ಫ್ರೆಂಡ್ಸ್ ನೋಡ್ಬೋದು ನಿಮ್ಗ ಸಾಕಷ್ಟು ವೆರೈಟಿ ಅದಾವು, ಆದ್ರೆ ಎಲ್ಲಾನು ಕವರ್ ಮಾಡಕ್ ಆಗಲ್ಲ ಹಿಂಗಾಗಿ.
ಈಗ ಟ್ರೆಂಡ್ ಇಡುದು ಮೇಡಮ್ ತ್ರೀ ಡಿ ಅಂತ ಮೇಡಮ್.
ಹಾ ರೀ.
ಇದು ತ್ರೀ ಡಿ ಕಾಂಟೆಕ್ಟ್ ಇದು.
ತ್ರೀ ಡಿ. ಹಾ ರೀ.
ಹಾ ಇದು ನಾನು ಮಾರಿದ್ದೇನೆ ಮೇಡಮ್ ಮೈಸೂರು ಸಿಲ್ಕ್ ನಲ್ಲಿ. ಈಗ ನಮ್ ಕಸ್ಟಮರ್ಸ್ ಏನಂತ ಕಡಿಮೆ ಪ್ರೈಸ್ ನಲ್ಲಿ ತೊಂಬರಿ, ಕಡಿಮೆ ಪ್ರೈಸ್ ನಲ್ಲಿ ತೊಂಬರಿ ಅಂದ್ರೆ ಕಡಿಮೆ ಪ್ರೈಸ್ ನಲ್ಲಿ ತಂದಿದ್ದೆ ಮೇಡಮ್.
ಹಾ ಸರ್. ಹಾ ರೀ.
ಇದು ನೋಡ್ಬೋದು ತ್ರೀ ಡಿ ಕಾಂಟ್ರಾಸ್ಟ್ ಮೇಡಮ್. ಒಂದು ಎರಡು ಮೂರ್ ಕಲರ್ಸ್ ಬರ್ತದೆ ಸಾಡಿನಲ್ಲಿ.
ತ್ರೀ ಡಿ ಸಾರೀಸು.
ಹಾ ತ್ರೀ ಡಿ ತುಂಬಾ ಟ್ರೆಂಡಿಂಗ್ ಐಟಮ್ ಮೇಡಮ್ ಇದು.
ಹಾ ಸರ್. ಎಷ್ಟ್ರಿ ಇದು ಈಗ?
ಇದು ನಿಮ್ ಬಹಳ ಕಡಿಮೆ ರೇಟ್ ನಲ್ಲಿ ಇದೆ ಮೇಡಮ್. ಎಲ್ಲಾ ರೇಟ್ ನಾನು ಡಿಸ್ಕ್ಲೋಸ್ ಮಾಡ್ಲಿಕ್ಕೆ ಆಗಲ್ಲ, ಅಂದ್ರೆ ಸೇಲ್ ಮಾಡೋರಿಗೆ ಪ್ರಾಬ್ಲಮ್ ಆಗತ್ತೆ ಮೇಡಮ್.
ಹಾ ಸರ್. ಹಾ ಹಾ ಸರಿ, ಓಕೆ. ಪ್ರಾಬ್ಲಮ್ ಆಗುತ್ತಾ ರಿಟೇಲ್ ಅವರಿಗೂ?
ಹಾ ಹಾ
ಈಗ ಏನಾಯ್ತು ಅಂದ್ರ ರಿಟೇಲರು ನೋಡೋದ್ರಿಂದ ಪ್ರಾಬ್ಲಮ್ ಆಗುತ್ತಾ, ಹಿಂಗಾಗಿ
ಪ್ರಾಬ್ಲಮ್ ಆಗತ್ತೆ ಮೇಡಮ್. ಈ ಟೈಪ್ ನೋಡಿ ಇದ್ರಲ್ಲಿ ಕಲರ್ಸ್ ನಿಮ್ಗೆ ಇಷ್ಟು ಕಲರ್ ಸಿಗುತ್ತೆ ಮೇಡಮ್, ಇಷ್ಟು ಕಲರ್ಸ್ ಬರ್ತಾ ಇದ್ರೆ ತುಂಬಾ trend.
ನೋಡ್ಬೋದು ಕಲರ್ಸ್ ನಿಮ್ಗ ಬೇರೆ ಬೇರೆ ಕೂಡ ಸಿಗ್ತಾವು. ಹ್ಮ್
Eight to ten colours any time ready ಇರ್ತಾವ ಮೇಡಮ್.
ತ್ರೀ ಡಿ ಕಾಂಟ್ರಾಸ್ಟ್. ಆಮೇಲೆ ಇದು ನೋಡಿ ಮೇಡಮ್, ಹೈಯೆಸ್ಟ್ ಸೆಲ್ಲಿಂಗ್ ನಮ್ ಕಡೆ ಪಾನಿಪುರಿ ಬೇಲ್ಪುರಿ ಅಂತ ಹೇಳಿದ್ದೀನಿ.
ಹಾ ಸರ್.
ರೀಸ್ಟಾಕ್ ಆಗಿದೆ ಮೇಡಮ್, ಎಲ್ಲ ರೀಸ್ಟಾಕ್ ಆಗಿದೆ. ಇಷ್ಟು ಬಂದಿದೆ. Two hundred rupees madam, two hundred rupees panipuri bhelpuri starting ರೀ ಮೇಡಮ್.
ಹಾ ರೀ, two hundred rupees. ಹಾ ರೀ. ಹಾ
ಫುಲ್ ರೀಸ್ಟಾಕ್ ಆಗಿದೆ.
ಫ್ರೆಂಡ್ಸ್ ನೋಡ್ಬೋದು, ರೀಸ್ಟಾಕ್ ಮಾಡ್ಸಿದಾರೆ ಈಗ. ಮತ್ತೆ ನೀವು ಹಬ್ಬಕ್ಕೆ, ಈಗ ದಸರಾ ಹಬ್ಬ ಬಂತು, ದೀಪಾವಳಿ ಹಬ್ಬ ಬಂತು, ಹಿಂಗಾಗಿ ನೀವು ನ್ಯೂ ಸ್ಟಾಕ್ ಬಂದೈತಿ.
ಸ್ವಲ್ಪ ಪೌಸ್ ಮಾಡಿ.
ನೀವು ಶಾಪಿಗೆ ವಿಸಿಟ್ ಮಾಡಿದ್ರೆ ನಿಮ್ಗೆಲ್ಲಾನು ತೋರಿಸ್ತಾರ. ನೋಡ್ಬೋದು, ಸಾಕಷ್ಟು ಅವೈಲೇಬಲ್ ಅದಾವು. ಹಾ
ಈಗ ಮೇಡಮ್ ಸ್ವಲ್ಪ ಕ್ಯಾಟ್ಲಾಗ್ಸ್ ತೋರಿಸ್ತೇನೆ ರೀ.
ಹಾ
ಕ್ಯಾಟ್ಲಾಗ್ಸ್ ಎಲ್ಲ catalogue starting two fifty rupees ರೀ ಮೇಡಮ್.
ಹಾ
ಈ ತರ ಕ್ಯಾಟ್ಲಾಗ್ಸ್ ಬರ್ತಾವ್ರಿ ಟೂ ಫಿಫ್ಟಿ ರುಪೀಸ್ ನಲ್ಲಿ. ಈ ಟೈಪ್ ನೋಡಿ, stone work, heavy stone work, full designer sarees ರೀ ಎಲ್ಲ ಇವು.
ಹಾ ಫ್ರೆಂಡ್ಸ್ ನೋಡ್ಬೋದು, ಈಗ ತೋರಿಸ್ತಾ ಇರೋದು designer saris catalogue.
Sarees catalogue two fifty ರುಪೀಸ್ಲೇ ಸ್ಟಾರ್ಟ್ ಮೇಡಮ್.
ಹಾ,
ಇದೇ ಟೂ ಫಿಫ್ಟಿ ಅಲ್ಲ, ಸ್ಟಾರ್ಟಿಂಗ್ ರೇಟ್ ಹೇಳ್ತಾ ಇದ್ದೆ ನಾನು.
ಇದು ಟೂ ಫಿಫ್ಟಿನಾ? ಹಾ, ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ರೇಟು ನಿಮ್ಗ ಟೂ ಫಿಫ್ಟಿಂದ ಸ್ಟಾರ್ಟ್.
ಹಾ ಟೂ ಹಾ ಕ್ಯಾಟ್ಲಾಗ್ ನಲ್ಲಿ ನೋಡ್ರಿ, ಈ ತರ ಪತ್ಲ್ನಾಗೂ ಸಿಗ್ತಾವ್ರಿ.
ಹಾ ರೀ.
ಹಾ ಈಗ ಆಮೇಲೆ ಇದು ಮೋಸ್ಟ್ ಟ್ರೆಂಡಿಂಗ್ ಕ್ಯಾಟ್ಲಾಗ್ ಅದಾವ್ರಿ ಈ ಟೈಪ್ನಾಗ. ಎಲ್ಲಾ ಕ್ಯಾಟ್ಲಾಗ್ ನಲ್ಲಿ ಒಂದೊಂದ್ ಸ್ಯಾಂಪಲ್ ತೋರಿಸ್ತೇನ್ರಿ ಮೇಡಮ್ ನಿಮ್ಗೆ.
ಹಾ ಸರ್.
ಈ ತರ ನೋಡಿ, ಇದು ಫಾಯಿಲ್ ಪ್ರಿಂಟ್ ಅಂತಾರೆ ಕ್ಯಾಟ್ಲಾಗ್ ನಲ್ಲಿ, ಫಾಯಿಲ್ ಪ್ರಿಂಟ್ ಎಕ್ದಮ್ ಸ್ಮೂತ್ ಸಾಡಿ ಬರುತ್ತೆ, ತುಂಬಾ ಮಾರ ಆಗುಂತೈತ್ರಿ ಮೇಡಮ್.
ಹಾ, ಇದು ಫೈಲ್ ಪ್ರಿಂಟ್ ಏನು ಹೋಗೋದಿಲ್ಲಲ್ಲ?
ಹಾ ಹೋಗಲ್ಲ ಮೇಡಮ್, ಗ್ಯಾರಂಟಿ ಮೇಡಮ್.
ಆ ಫ್ರೆಂಡ್ ನೋಡ್ ಫ್ರೆಂಡ್ಸ್ ನೋಡ್ಬೋದು, ಫೈಲ್ ಪ್ರಿಂಟ್ ಈಗ ತೋರಿಸ್ತಾ ಇರೋದು. ಈ ತರ ನಿಮ್ಗ ಕೆಟ್ಲಾಗ್ ಸಾರಿ ಸಾಫ್ಟ್ ಇದೆ ರೀ.
ಈ ತರ ಬಟ್ಟೆ ಸಾಫ್ಟ್ ಅದೆ ನೋಡಿ ಮೇಡಮ್, ಸಾಫ್ಟ್.
ಹಾ
ಈ ತರ ತುಂಬಾ ಕ್ಯಾಟ್ಲಾಗ್ಸ್ ಇದಾವ ಮೇಡಮ್. ಈ ಕ್ಯಾಟ್ಲಾಗ್ಸ್ ಇನ್ನೊಂದು ತೋರ್ಸ್ಲಿಕ್ಕೆ ಹತ್ರ ಒಂದ್ ದಿವ್ಸ ಹೋಗುತ್ತೆ ಮೇಡಮ್. ಇವ್ ಹಂಗೆ ಜಸ್ಟ್ ಈಗ ಸ್ಯಾಂಪಲ್ ತೋರ್ಸ್ತಾ ಇದ್ದೇನೆ ಮೇಡಮ್ ನಿಮ್ಗೆ.
ಹಾ ರೀ.
ಇದು ನೋಡಿ, ಟೂ ಫಿಫ್ಟಿ ರುಪೀಸ್ ಲಿಂತ ಕ್ಯಾಟ್ಲಾಗ್ ಸಾಫ್ಟ್ ಬರ್ತೈತೆ ಮೇಡಮ್.
ಒಂದ್ ನಿಮಿಷ. ಹ್ಮ್
ಕ್ಯಾಟ್ಲಾಗ್ ಐಟಮ್ ಮಸ್ತ್ ಐಟಮ್ ರೀ.
ಹಾ ರೀ. ಕಲರ್ಸ್ ಎಷ್ಟು ಇರ್ತಾವ ಸರ್ ಅದ್ರಾಗ?
Eight pieces six Pieces ಹಿಂಗ್ ಕ್ಯಾಟ್ಲಾಗ್ ಬರ್ತಾವ ಮೇಡಮ್.
eight pieces.
ಕಲರ್ ಸೆಟ್ಸ್ ಇದು ನೋಡಿ, ಕಲರ್ ಸೆಟ್ಸ್ ನೋಡ್ಬೋದು ಇದ್ರದ.
ಹಾ ರೀ. ಆ ಫ್ರೆಂಡ್ಸ್ ನೋಡ್ಬೋದು, ಕಲರ್ ನಿಮ್ಗ ಏಟ್ ಕಲರ್ ಬರ್ತಾವು.
ಹಾ ಹಾ ಈ ಟೈಪ್ ಕಲರ್ ಸೆಟ್ಸ್ ಬರ್ತಾವ್ರಿ ಮೇಡಮ್.
ಒಂದು ಹಾ ರೀ, ಒಂದ್ ಕೆಟ್ಲಾಗ್ ಒಳಗ
ಹಾ ಈ ಎಕ್ಸಾಮ್ ತುಂಬಾ ಟ್ರೆಂಡಿಂಗ್ ಐಟಮ್ ಮೇಡಮ್ ಕ್ಯಾಟ್ಲಾಗ್. ನಮ್ ಕಡೆ ಎಷ್ಟು ಕ್ಯಾಟ್ಲಾಗ್ಸ್ ವೆರೈಟಿ ಇದಾವ ಅಂದ್ರೆ ಇಷ್ಟು ವೆರೈಟೀಸ್ ಅದಾವ ಮೇಡಮ್. ಈ ಟೈಪ್ ಕ್ಯಾಟ್ಲಾಗ್ ರೀ.
ನೋಡ್ರಿ, ಈ ತರ ನಿಮ್ ಕಲರ್ಸ್ ಎಲ್ಲ ಬರ್ತಾವು.
ಹ್ಮ್ ಇನ್ನ ತುಂಬಾ ಇದೆ ಮೇಡಮ್, ತೋರ್ಸ್ಲಿಕ್ಕೆ ಆಗಲ್ಲ ವಿಡಿಯೋನಲ್ಲಿ. ಇದು ಸ್ಟ್ರಿಪ್ ಲೈನ್ ಅಂತ ಬಂದಿದೆ ಹೊಸ ಕ್ಯಾಟ್ಲಾಗ್ ರೀ ಮೇಡಮ್.
ಹಾ ರೀ.
ಈ ಟೈಪ್ ನಲ್ಲಿ ನೋಡಿ, ಈ ಟೈಪ್ ನೋಡ್ರಿ, ಸ್ಟ್ರಿಪ್ ಲೈನ್ ಲೈನ್ ಅಂತ ಮೈಸೂರ್ ಸಿಲ್ಕ್ ಟೈಪ್ ಡಿಸೈನ್ ಬರುತ್ತೆ ಮೇಡಮ್.
ಹಾ ಸರ್. ಹಾ ರೀ. ಹಾ ರೀ.
ಸೇಮ್ ಅದರದೇ ಕಾಪಿ ಮಾಡ್ಸಿದೇವ್ರಿ ಈ ಟೈಪ್.
ಮೈಸೂರ್ ಕ್ರೇಪ್ ಟೈಪ್ ನೋಡ್ಬೋದು.
ಹಾ ಸೇಮ್ ಕಾಪಿ ರೀ ಇದು, ಸ್ಮೂತ್ ಬರುತ್ತೆ.
ಹಾ ಸರ್.
ಇದರಲ್ಲಿ ಏಟ್ ಕಲರ್ಸ್ ಬರುತ್ತೆ ಮೇಡಮ್. ಈ ತರ ತುಂಬಾ ಏಟ್ ಕಲರ್ಸ್ ಸಿಗುತ್ತೆ, ಇದು ನೋಡ್ಬೋದು.
ಹಾ ರೀ. ಆ ಫ್ರೆಂಡ್ಸ್ ನೋಡ್ಬೋದು, ಏಟ್ ಕಲರ್ಸ್ ಅವೈಲೇಬಲ್ ಇರ್ತಾವು. ಪಿಂಕ್ ಕಲರು ಕಾಂಬಿನೇಷನ್ ನೋಡ್ಬೋದು.
ಆ combination Mysore silk combination madam.
ಹಾ ಸರ್.
ಇದು ನೆಕ್ಸ್ಟ್ ಕ್ಯಾಟ್ಲಾಗ್ ನೋಡ್ಬೋದು ಮೇಡಮ್.
ಹಾ ರೀ.
ಜಾರ್ಜೆಟ್ ಬಟ್ಟೆನಲ್ಲಿ ಕ್ಯಾಟ್ಲಾಗ್ ರೀ.
ಹ್ಮ್
ಕ್ಯಾಟ್ಲಾಗ್ ನಲ್ಲಿ ತುಂಬಾ ವೆರೈಟಿ ಇದಾವ ಮೇಡಮ್. ನೋಡ್ಲಿಕ್ಕೆ ಹೋದ್ರೆ ಇಡೀ ಡೇ ಹೋಗುತ್ತೆ.
ಹಾ ಸರ್.
ಒಮ್ಮೆ ಶಾಪ್ ವಿಸಿಟ್ ಮಾಡಿದ್ರೆ ಐಡಿಯಾ ಬರುತ್ತೆ ಮೇಡಮ್, ಎಷ್ಟ್ ಸ್ಮೂತ್ ಅದ ನೋಡಿ ಬಟ್ಟೆ ರೀ.
ಹಾ, ಫೀಲ್ ಮಾಡಿ ನೋಡ್ಬೋದು ಶಾಪಿಗೆ ಬಂದ್ರ.
ಹಾ ಫೀಲ್ ಮಾಡಿ ಬಟ್ಟೆ ನೋಡಿ.
ಹಾ,
ಒಂದಿಷ್ಟ ಏನ್ ಮಾಡ್ತಾರೆ, ಆನ್ಲೈನ್ ನಲ್ಲಿ ಕಳಿಸ್ಲಿ, ಆನ್ಲೈನ್ ನಲ್ಲಿ ಆಗಲ್ಲ ಮೇಡಮ್. ಒಮ್ಮೆ ಬಂದು ಬಟ್ಟೆ ನೋಡಿದ್ರೆ ಐಡಿಯಾ ಬರುತ್ತಲ್ಲ, ಏನ್ ರೇಟ್ ಇದೆ ಏನ್ ಪ್ರೈಸ್ ಇದೆ ಅಂತ ಗೊತ್ತಾಗತ್ತೆ ನಿಮ್ಗೆ.
ಆಗಲ್ಲ, ನೋಡಿದ್ರೆ ಗೊತ್ತಾಗುತ್ತೆ. ಹಾ ಸರ್.
ಬಟ್ಟೆ ಮ್ಯಾಗೆ ಐಡಿಯಾ ಐತೆ.
ನೆಕ್ಸ್ಟ್ ನೆಕ್ಸ್ಟ್ ನೋಡ್ಬೋದು, ಈಗ ತೋರಿಸ್ತಾ ಇರೋದು ಮತ್ತೊಂದು ಪ್ಯಾಟರ್ನು.
ಇದ್ ನೋಡ್ರಿ, ಎಕ್ದಮ್ ಹೆವಿ ರೇಂಜ್ ನಲ್ಲಿ ಕ್ಯಾಟ್ಲಾಗ್ಸ್ ಮೇಡಮ್. ಎಲ್ಲ ತುಂಬಾ ಅದಾವ ಮೇಡಮ್.
ಹಾ ಸರ್.
ಈಗ ನೆಕ್ಸ್ಟ್ ನೋಡ್ಬೋದು ಈ ಮತ್ತೊಂದು ಪ್ಯಾಟರ್ನ್.
ಇದು ನೋಡ್ರಿ, ಎಕ್ದಮ್ ಪ್ರಿಂಟೆಡ್ ರೀ, ಎಕ್ದಮ್ ಹೆವಿ ಎಂಬೋಸ್ ವರ್ಕ್ ಇದೆ ರೀ ಒಳಗ.
ಹಾ ಹಾ ಸರ್, ಎಂಬೋಸ್ ವರ್ಕ್.
ಆ ಈ ಟೈಪ್ ತುಂಬಾ ಕ್ಯಾಟ್ಲಾಗ್ಸ್ ಬರ್ತಾವ್ರಿ.
ಹಾ
ಕ್ಯಾಟ್ಲಾಗ್ ಕಮ್ಮಿನೇ ಇಲ್ಲ ಮೇಡಮ್. ಹಂಗೆ ನಾನು ರ್ಯಾಂಡಮ್ ತೋರಿಸ್ತಾ ಹೋಗ್ತಾ ಇದ್ದೇನೆ ಮೇಡಮ್ ನಿಮ್ಗೆ.
ಹಾ ಸರ್.
ಇದು ನೋಡಿ, ಚೆಕ್ಸ್ ಮತ್ತೆ ಟೆಂಪಲ್, ಇದು ಲೇಟೆಸ್ಟ್ ಪ್ಯಾಟರ್ನ್ ರೀ. ಪಲ್ಲು ಈ ಟೈಪ್ ನ್ಯೂ ರೀ.
ಹ್ಮ್
ಇದು ಬ್ಲೌಸ್ ಫ್ಯಾನ್ಸಿ ಬ್ಲೌಸ್ ಬರುತ್ತೆ. ನೆಕ್ಸ್ಟ್ ಈಗ ಕಾಟನ್ ಸೆಕ್ಷನ್ ತೋರಿಸ್ತಾನೆ ಮೇಡಮ್.
ಹಾ ರೀ.
ಈ ತರ ನೋಡ್ರಿ, ಕಾಟನ್ ಅಲ್ಲಿ ಎಕ್ದಮ್ ಸಾಫ್ಟ್ ಫಾಯಿಲ್ ಪ್ರಿಂಟ್ ರೀ. ಇರೋಡ್ ಸಿಲ್ಕ್ ಅಂತ ಇದು ತುಂಬಾ ಟ್ರೆಂಡಿಂಗ್ ಐಟಮ್ ರೀ.
ಹ್ಮ್
ಈ ಟೈಪು ಇವು ನೋಡ್ರಿ, ವೆರೈಟಿ ತುಂಬಾ ಇದೆ ಮೇಡಮ್. ಒಂದ್ ವಿಡಿಯೋನಲ್ಲಿ ಕವರ್ ಮಾಡ್ಲಿಕ್ಕೆ ಆಗಲ್ಲ.
ಹಾ
ಇದು ನೋಡಿ ಮೇಡಮ್, ಎಷ್ಟು ಸ್ಮೂತ್ ಇದೆ ಬಟ್ಟೆ ರೀ.
ಫ್ರೆಂಡ್ಸ್ ನೋಡ್ಬೋದು, ಬೆಂಟೆಕ್ಸ್ ಬಾರ್ಡರ್ ಐತಿ.
ಮೈಸೂರ್ ಸಿಲ್ಕ್ ಕಾಪಿಂಗ್ ರೀ. ಹಾ,
ಹಾ ಹಾ ರೀ.
ಆ ಟೈಪು ಇದು ಇದು ನೋಡ್ರಿ ಮೇಡಮ್, ವೆರೈಟಿ ತುಂಬಾ ಇದೆ ಮೇಡಮ್. ವೆರೈಟಿಗೆ ಏನು ಇದೇ ಇಲ್ಲ.
ಸಾರಿ ಕಲೆಕ್ಷನ್ ತುಂಬಾ ಅದಾವು ಇರೋದ್ರಿಂದ. ಹಾ ರೀ, ಗದ್ವಾಲ್ ಕಾಟನ್ ನೋಡ್ಬೋದು ಈಗ ತೋರಿಸ್ತಾ ಇರೋದು
ಇದು ಗದ್ವಾಲ ಕಾಟನ್ ಈ ಟೈಪ್ ನಲ್ಲಿ
ನೋಡ್ಬೋದು. ನೆಕ್ಸ್ಟ್ ತೋರಿಸ್ತಾ ಇರೋದು ಮತ್ತೊಂದು pattern box item ಒಳಗ ನೋಡ್ಬೋದು.
box item madam, one thirty rupees ರೀ.
One thirty one thirty rupees ನೋಡ್ರಿ.
ಹಾ, One thirty rupees
ಇದೆಲ್ಲ ನೋಡಿದ್ರಿ. ಸಿಲ್ಕ್ ಸಿಲ್ಕ್ ಸೆಕ್ಷನ್ ಹೋಗ್ತೀವಿ ಈಗ. ಅಲ್ಲಿನೂ ಕೂಡ ನಿಮ್ಗ ಸಿಲ್ಕ್ ಸಾರೀಸ್ ಅದ.
ಮೇಡಮ್. ನಾವೀಗ ಸಿಲ್ಕ್ ಸೆಕ್ಷನ್ ಬಂದೇವಿ ಮೇಡಮ್.
ಹಾ ರೀ.
ಇದು ಸಿಲ್ಕ್ ಸೆಕ್ಷನ್. ಈಗ ದೀಪಾವಳಿ ಆಫರ್ ಅಂತ ಮೇಡಮ್. ನಮ್ಮ ಪ್ರೀತಿ ಮೇಡಮ್ ಅವ್ರ ವಿಡಿಯೋ ನೋಡಿ ಬಂದ್ರೆ ಫೈವ್ ಪರ್ಸೆಂಟ್ ಎಕ್ಸ್ಟ್ರಾ ಡಿಸ್ಕೌಂಟ್ ಕೊಡ್ತಾ ಇದ್ದೇವೆ ಮೇಡಮ್. ನಿಮ್ ವಿಡಿಯೋ ನೋಡಿ ಬಂದ್ರೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ.
ಹಾ ರೀ.
ಹಾ, ನಮ್ಮ
ವಿಡಿಯೋ ನೋಡ್ರಿ, ಯಾರು ವಿಡಿಯೋ ನೋಡ್ತೀರಿ ನೋಡಿ, ನೀವು ಬಂದು ಇಲ್ಲಿ ವಿಸಿಟ್ ಮಾಡ್ತೀರಲ್ಲ, ಅವಾಗ ನೀವ್ ಹೇಳ್ಬೇಕು ನನ್ನ ವಿಡಿಯೋದಿಂದ ನೀವು ಬಂದ್ರಿ ಅಂದ್ರ ಸರ್ ಈಗ ಫೈವ್ percent discount ಕೊಡ್ತಾ ಇದಾರ.
ಹಾ five percent extra ಡಿಸ್ಕೌಂಟ್ ಕೊಡ್ತಾ ಇದ್ದೇವೆ ಮೇಡಮ್.
ಹಾ ರೀ.
ಆಫರ್ ಈಗ ದೀಪಾವಳಿ ಆಫರ್, ದೀಪಾವಳಿ ಮಟ್ಟ ಅಷ್ಟೇ ಇರುತ್ತೆ ಮೇಡಮ್ ಇದು.
ಹಾ, ದೀಪಾವಳಿವರೆಗೂ ನೀವು ಬಂದು ಪರ್ಚೇಸ್ ಮಾಡ್ಕೊಂಡ್ ಹೋಗ್ಬೋದು. ಸಾಕಷ್ಟು ವೆರೈಟಿ ಕೂಡ ಅದಾವು.
ಈಗ ನಾನು ಸಿಲ್ಕ್ ಸೆಕ್ಷನ್ ತೋರಿಸ್ತಾ ಇದ್ದೇನೆ ಮೇಡಮ್ ನಿಮ್ಗೆ. ಹಂಗೆ ರ್ಯಾಂಡಮ್ ಈ ತರ ನೋಡ್ರಿ, ಟಿಶ್ಯೂ ಸಿಲ್ಕ್ ಮೇಡಮ್, ತುಂಬಾ ಟ್ರೆಂಡಿಂಗ್ ಐಟಮ್ ರೀ ಇದು.
ಹಾ ರೀ.
ಈ ಟೈಪ್ ತುಂಬಾ ಟ್ರೆಂಡಿಂಗ್ ಐಟಮ್ ರೀ ಇದು.
ಟಿಶ್ಯೂ ಸಿಲ್ಕ್ ಅಲ್. ಹಾ
ನೋಡ್ರಿ, ಬಾಳ ತುಂಬಾ ಕಡಿಮೆ ರೇಟ್ ನಲ್ಲಿ ಸಿಗುತ್ತೆ ಮೇಡಮ್ ನಿಮ್ಗೆ. ಬನ್ನಿ ಮೇಡಮ್ ನಮ್ ಕಡೆ.
ಹಾ ರೀ.
ಸೂರತ್ ಕ್ಕಿಂತ ರೇಟ್ ಕಡಿಮೆ ಹಾಕಿ ಕೊಡ್ತೇವೆ ಮೇಡಮ್. ಸೂರತ್ ಅಲ್ಲಿ, ಬೆಂಗಳೂರು ಅಲ್ಲಿ, ಇಲ್ಲಿ ಎಲ್ಲೂ ಅಡ್ಡಾಡಕ್ ಹೋಗ್ಬರ್ರಿ, ಅದಕ್ಕಿಂತ ಈ ಕಡೆ ನಮ್ ಕಡೆ ಕಡಿಮೆ ಸಿಗುತ್ತೆ ಮೇಡಮ್.
ಹಾ ರೀ.
ಈ ತರ ನೋಡಿ, ತುಂಬಾ ವೆರೈಟಿ ಚಂದ್ರಾಮ್ ಚಿಕ್ಕಿ ಟೈಪ್ ನಲ್ಲಿ ಇದು ಮಾಡಿಸಿದ್ದೇವೆ ಮೇಡಮ್ ನಾವೇ.
ಹಾ ರೀ.
ಇದು ಒಂದು ವೆರೈಟಿ ನೋಡ್ರಿ, ತುಂಬಾ ಕಡಿಮೆ ರೇಟ್ ನಲ್ಲಿ ಸಿಗುತ್ತೆ ರೀ.
ಹಾ ರೀ.
ಈ ತರ ಎಲ್ಲ ನಿಮ್ಗೆ ರ್ಯಾಂಡಮ್ ಪೀಸ್ ತೋರಿಸ್ತಾ ಹೋಗ್ತೇನೆ ಮೇಡಮ್ ನಾನು. ಇದು ನೋಡಿ ಮೇಡಮ್, ಟಿಶ್ಯೂ ಸಾಡಿ ಮೇಡಮ್, ತುಂಬಾ trending item madam. Six hundred rupees ನೀವು ಆರಾಮ್ ಮಾರ್ಬೋದ್ರಿ. ಸಿಕ್ಸ್ ಹಂಡ್ರೆಡ್ ಆರಾಮ್ ಮಾರ್ಬೋದು.
ಹಾ ರೀ.
ಇದು ನಿಮ್ಗೆ ಅದ್ರ ಹಾಫ್ ರೇಟ್ ನಲ್ಲಿ ಇಲ್ಲಿ ಬೀಳುತ್ತೆ. ನಾ ರೇಟ್ ಹೇಳಕ್ ಬರಲ್ಲ ರೀ, ಅದಕ್ಕಿಂತ ಅರ್ಧ ರೇಟ್ ನಲ್ಲಿ ನಿಮ್ಗೆ ಕೊಡ್ತಾರೆ ಮೇಡಮ್.
ಹಾ ಹ್ಮ್
ತುಂಬಾ ಟ್ರೆಂಡಿಂಗ್ ಐಟಮ್ ಮೇಡಮ್. ಈ ತರ ಸಿಲ್ಕ್ ಐಟಮ್, ಈ ತರ ರಿಚ್ ಪಲ್ಲು ರೀ.
ನೋಡ್ಬೋದು ಮೇಡಮ್. ಈ ತರ ತುಂಬಾ ವೆರೈಟಿ ಇದಾವ ಮೇಡಮ್ ಸಿಲ್ಕ್ ನಲ್ಲಿ. ಸಿಲ್ಕ್ ನಲ್ಲಿ ಸಾಕಷ್ಟು ಇದಾವ್ರಿ. ಈ ನೀವು ಬಂದಿದ್ದಾರೆ ಬಾಕ್ಸ್ ಪ್ಯಾಕಿಂಗ್ ರೀ.
ಹ್ಮ್
ಇವೆಲ್ಲ ಟೂ ತೌಸಂಡ್ ರುಪೀಸ್ ಹಿಂಗ್ ರಿಟೇಲ್ ನಲ್ಲಿ ಸೇಲ್ ಮಾಡ್ತಾರೆ. ನಿಮ್ಗೆಲ್ಲ ಏಟ್ ಹಂಡ್ರೆಡ್, ಸೆವೆನ್ ಹಂಡ್ರೆಡ್ ಈ ತರ ಬೀಳುತ್ತೆ ಬರೇ ಮೇಡಮ್, ಥೌಸಂಡ್ ರುಪೀಸ್.
ಹಾ ಹಾ ರೀ.
ಈ ತರ ತುಂಬಾ ವೆರೈಟಿ ಇದಾವ ಮೇಡಮ್ ಸಿಲ್ಕ್ ನಲ್ಲಿ. ಒಂದೇ ಕಲರ್ ಬೇಕಂದ್ರೆ ಒಂದೇ ಕಲರು ಸಿಗುತ್ತೆ ರೀ.
ಹಾ ರೀ.
ಇದು ನೋಡ್ರಿ, ಗೋಲ್ಡ್ ಕಲರ್ ತುಂಬಾ ಚಾಲ್ತಿ ರೀ. ನಿತಾ ಅಂಬಾನಿ ಉಟ್ಕೊಂಡಿದ್ ಸಾಡಿ ಮೇಡಮ್ ಇದು.
ಹಾ ರೀ.
ಗಣಪತಿ ವಿಸರ್ಜನೆ ಟೈಮ್ನಾಗ ಹುಟ್ಟಿದ ಐಟಮ್ ರೀ.
ಫ್ರೆಂಡ್ಸ್ ನೋಡ್ಬೋದು, ಗೋಲ್ಡ್ ಸಾರಿ ಕೇಳ್ತಿದ್ರಿ, ಗೋಲ್ಡ್ ಸಾರಿ ಕೂಡ ಸಿಗ್ತಾವು. ಹಾ ರೀ.
ಹಾ, ತುಂಬಾ ಟ್ರೆಂಡಿಂಗ್ ಐಟಮ್ ಮೇಡಮ್. ಈ ತರ ತುಂಬಾ ಇದಾವ ಮೇಡಮ್ ಸಿಲ್ಕ್ ನಲ್ಲಿ ಇಷ್ಟು ವೆರೈಟಿ ಇದಾವ.
ಹಾ ರೀ.
ಇದು ನೋಡಿ, ಕುಟ್ಟು ಅಂತ ಕುಟ್ಟು ವೆರೈಟಿ ಮೇಡಮ್ ಇಷ್ಟು ನಡೀತಾ ಇದೆ.
ಹಾ ರೀ. ಹಾ ರೀ.
ಈ ತರ ನೋಡ್ಬೋದು, ಬೇಜಾನ್ ಕಲೆಕ್ಷನ್ಸ್ ಇದಾವ ಮೇಡಮ್. ಒಮ್ಮೆ ಶಾಪ್ ವಿಸಿಟ್ ಮಾಡಿ, ನಿಮ್ಗೆ ರೇಟು ಪ್ರೈಸ್ ಅಗ್ದಿ ನಾವ್ ಹೆಂಗ್ ಸೇಲ್ ಮಾಡ್ಬೇಕು ಎಲ್ಲ ಹೇಳ್ಕೊಡ್ತೇವೆ ಮೇಡಮ್.
ಹಾ ರೀ.
ಇದು ಫುಲ್ ಕೇರಳ ಕಾಟನ್ ಅಂತ ಮೇಡಮ್, ಇಷ್ಟು ಟ್ರೆಂಡಿಂಗ್ ನಲ್ಲಿ ಇದೆ ರೀ ಇದು.
ಹಾ ರೀ.
ಫುಲ್ ಟ್ರೆಂಡ್ ನಡೆದಿದೆ ಮೇಡಮ್ ಈ ಐಟಮ್ ಸಾಡಿದ್ ನೋಡಿ. ತುಂಬಾ ಟ್ರೆಂಡಿಂಗ್ ಐಟಮ್ ಕೇರಳ ರೀ. ಬಾರ್ಡರ್ ಎಷ್ಟು ಲುಕ್ ಬರುತ್ತೆ ಇದ್ರದ್ದು. ಈ ಟೈಪ್ ನಲ್ಲಿ ನೋಡ್ಬೋದು. ಈ ಟೈಪ್ ಕಾಟನ್ ರೀ, ಕ್ವಾಟ್ರಾ ಕಾಟನ್ ಅಂತ ನಡೀತಾ ಇದೆ.
ಹ್ಮ್.
ಇದು ಮಸ್ತ್ ತುಂಬಾ ಟ್ರೆಂಡಿಂಗ್ ಐಟಮ್ ಮೇಡಮ್. ಹಿಂಗೆ ಹೆಂಗ ತೋರಿಸ್ತಾ ಇದ್ದೀನಿ ಈಗ. ಈ ಟೈಪ್ ಸಿಲ್ಕ್ ನಲ್ಲಿ ಬೇಕಂದ್ರೆ ಸಿಲ್ಕ್ ಐಟಮ್ ರೀ. ತುಂಬಾ ಟ್ರೆಂಡಿಂಗ್ ಐಟಮ್. ಈಗ ತುಂಬಾ ಬಹಳ ಟ್ರೆಂಡಿಂಗ್ ನಡೀತಾ ಇದೆ ಮೇಡಮ್ ಮೈಸೂರ್ ಸಿಲ್ಕ್.
ಹ್ಮ್. ಹಾ.
ಎಲ್ಲಾ ಕಸ್ಟಮರ್ ಬರ್ತಾರೆ, Mysore silk, Mysore silk, Mysore silk offer ಕೊಡ್ತಾ ಇದೆ ಮೇಡಮ್ ಮೈಸೂರ್ ಸಿಲ್ಕ್ ನಲ್ಲಿ. Starting madam with blouse, colour blouse, ಈ ಟೈಪ್ ಪ್ಯಾಟರ್ನ್ ರೀ ಮೇಡಮ್ ಮೈಸೂರ್ ಸಿಲ್ಕ್.
ಹ್ಮ್. ಹಾ ರೀ.
ಫೈವ್ ಹಂಡ್ರೆಡ್ ರುಪೀಸ್ ಮೇಡಮ್ ಬರೇ.
ಫೈವ್ ಹಂಡ್ರೆಡ್ ರುಪೀಸ್. ಹಾ ರೀ.
ಹಾ, ಫೈವ್ ಹಂಡ್ರೆಡ್ ರುಪೀಸ್ ನಲ್ಲಿ ಮೈಸೂರ್ ಸಿಲ್ಕ್ ಸ್ಟಾರ್ಟಿಂಗ್ ಮೇಡಮ್. ಈ ಟೈಪ್ ಮೈಸೂರ್ ಸಿಲ್ಕ್ ನಲ್ಲಿ ತುಂಬಾ ವೆರೈಟಿ ಮೇಡಮ್. ಇದು ನೋಡ್ರಿ, ಬೆಂಟೆಕ್ಸ್ ಬಾರ್ಡರ್ ನಲ್ಲಿ ಮೈಸೂರ್ ಸಿಲ್ಕ್ ಬೆಂಟೆಕ್ಸ್ ಬಾರ್ಡರ್ ರೀ.
ಹ್ಮ್. ಹಾ ರೀ. ಫ್ರೆಂಡ್ಸ್ ನೋಡ್ಬೋದು, ಮೈಸೂರ್ ಕ್ರೇಪ್ ಸಿಲ್ಕ್ ಈಗ ತೋರಿಸ್ತಾ ಇರೋದು. ಹಾ ರೀ.
ತುಂಬಾ ಟ್ರೆಂಡಿಂಗ್ ಐಟಮ್ ಮೇಡಮ್ ಈ ಟೈಪ್ ಇಲ್ಲಿ ನೋಡಿ.
ವಿತ್ ಬ್ಲೌಸ್ ಕೂಡ ಬರುತ್ತೆ ನಿಮ್ಗ.
ಹಾ, ಇದು ನೋಡ್ರಿ ಬನಾರಸ್ ಮೇಡಮ್.
ಹಾ ರೀ. ಬನಾರಸಿ ಒಳಗ. ಹಾ ರೀ.
ಬನಾರಸ್ ಸಾಡಿ ರೀ. ಎಷ್ಟು ಸಾಫ್ಟ್ ಬರ್ತೈತ್ರಿ ಇದು.
ಹಾ ರೀ.
ಆರಾಮ್ ಇದನ್ನ ತೌಸಂಡ್ ಫಿಫ್ಟೀನ್ ಹಂಡ್ರೆಡ್ ಮಾರ್ತಾರೆ.
ಹಾ ರೀ.
ನಿಮ್ಗೆ ತುಂಬಾ ಕಡಿಮೆ ರೀ ಮೇಡಮ್. ಎಲ್ಲ seven hundred near six fifty ಹಿಂಗ್ ಬೀಳ್ತದೆ ರೀ.
ಹ್ಮ್. ಫ್ರೆಂಡ್ಸ್ ನೋಡ್ಬೋದು, ಬನಾರಸಿ ಸಾರಿ ಆಗ್ಲಿ, ನಿಮ್ಗ ಟಿಶ್ಯೂ ಸಿಲ್ಕು, ಚಂದೇರಿ ಕಾಟನ್ ಎಲ್ಲಾ ಸಾರೀಸು ಅವೈಲೇಬಲ್ ಅದಾವ ನೋಡ್ಬೋದು.
ಆ ಬನಾರಸ್ ಇದು ಚಂದೇರಿ ಕಾಟನ್ ಅಂತ ಸ್ಟೋನ್ ರೀ. ತುಂಬಾ ವೆರೈಟಿ ಮೇಡಮ್. ವೆರೈಟಿ ನೋಡ್ರಿ ನೀವು, ಸಾಕಷ್ಟು ಇದಾವೆ. ಹಂಗೆ ಇಲ್ಲಿ ನೋಡ್ರಿ, ಇಲ್ಲಿ ಮ್ಯಾಗ್ ನಿಮ್ಗೆ ಕ್ಯಾಟ್ಲಾಗ್ ತೋರಿಸಿ. ನಿನ್ನ ಇಲ್ಲಿ ಕ್ಯಾಟ್ಲಾಗ್ ಇಷ್ಟು ತುಂಬಾ ಕ್ಯಾಟ್ಲಾಗ್ ಇದಾವ್ರಿ.
ಹಾ ರೀ.
ಈ ಟೈಪ್ ರ್ಯಾಂಡಮ್ ಹಂಗೆ ಒಂದ್ ಐಟಮ್ ತೋರಿಸ್ತೇನ್ರಿ ನಿಮ್ಗೆ ಕ್ಯಾಟ್ಲಾಗು.
ಹಾ ರೀ.
ಇದು ನೋಡಿ, ತುಂಬಾ ಟ್ರೆಂಡಿಂಗ್ ಐಟಮ್.
ಹಾ ರೀ.
ಈ ಟೈಪ್ ನೋಡಿ, ರ್ಯಾಂಡಮ್ ಎಷ್ಟು ಮಸ್ತ್ ಇದೆ ನೋಡ್ರಿ ಮೇಡಮ್ ಇದು ಡಿಸೈನ್.
ಹಾ ರೀ. ಹಾ ರೀ.
ಇದು ನೋಡಿ, ರ್ಯಾಂಡಮ್ ತೋರಿಸ್ತಾ ಇದೆ ಮೇಡಮ್. ಇದು ಫಾಯಿಲ್ ಪ್ರಿಂಟ್ ಎಷ್ಟು ಟ್ರೆಂಡ್ ನಲ್ಲಿ ಇದೆ ಅಂದ್ರೆ ಮೇಡಮ್, ಇದು ತುಂಬಾ ಟ್ರೆಂಡ್ ರೀ.
ಹಾ ರೀ. ಹಾ ರೀ. ಫ್ರೆಂಡ್ಸ್ ನೋಡ್ಬೋದು.
ಇಷ್ಟು ಹೈಯೆಸ್ಟ್ ಸೆಲ್ಲಿಂಗ್ ರೀ ಕ್ಯಾಟ್ಲಾಗ್ ನಲ್ಲಿ. ಈ ಟೈಪ್ ಬೇಜಾನ್ ಡಿಸೈನ್ಸ್ ಅದಾವ ಮೇಡಮ್.
ಹಾ ರೀ.
ಡೈಲಿ ನ್ಯೂ ನ್ಯೂ ಬರ್ತಾವ್ರಿ, ಡೈಲಿ ಅಪ್ಡೇಟ್ ಆಗ್ತಾ ಇರ್ತಾವ ಮೇಡಮ್.
ಹಾ
ಈ ತರ ಡೈಲಿ ಅಪ್ಡೇಟ್ ರೀ.
ಫ್ರೆಂಡ್ಸ್ ನೋಡ್ಬೋದು, ಎಲ್ಲಾ ಕೆಟ್ಲಾಗ್ ಐಟಮ್ಸ್.
ಹಾ, ಡೈಲಿ ಅಪ್ಡೇಟ್ ಆಗ್ತಾ ಇರ್ತಾವ ಮೇಡಮ್.
ಹಾ ರೀ.
ಎಲ್ಲ ನ್ಯೂ ಪ್ಯಾಟರ್ನ್ ರೀ, ಎಲ್ಲ ನ್ಯೂ ಪ್ಯಾಟರ್ನ್ ಕ್ಯಾಟ್ಲಾಗ್ಸ್ ರೀ ನೋಡ್ರಿ.
ಹ್ಮ್
ಡೈಲಿ ನ್ಯೂ ನ್ಯೂ ಪ್ಯಾಟರ್ನ್ಸ್ ಬರ್ತಾ ಇರ್ತಾವ ಮೇಡಮ್, ಡೈಲಿ ರೀ, ಡೈಲಿ ಅಪ್ಡೇಷನ್. ಇದು ನೋಡಿ ಬಾ, ಇದು ನೋಡಿ ಪೋಚಂಪಲ್ಲಿ ಡಿಸೈನ್ ಮೇಡಮ್, ತುಂಬಾ ಟ್ರೆಂಡಿಂಗ್ ಪೋಚಂಪಲ್ಲಿ ಡಿಸೈನ್ ರೀ.
ಹಾ ರೀ.
ಕ್ಯಾಟ್ಲಾಗ್ಸ್ ನಲ್ಲಿ ಬೇಜಾನ್ ಇದಾವ ಮೇಡಮ್, ಇನ್ನ ನಾಲ್ಕು ಫ್ಲೋರ್ ಇದೆ ರೀ ಇನ್ನ ಮ್ಯಾಗೆ.
ಹಾ ರೀ.
ಇದು ನೋಡಿ ಪೋಚಂಪಲ್ಲಿ ಡಿಸೈನ್ ಎಷ್ಟು ಟ್ರೆಂಡ್ ಇದೆ ಮೇಡಮ್ ಇದು.
ನೋಡ್ರಿ. ಹಾ ಸರ್.
ಇದು ನೋಡ್ಬೋದು ಕ್ಯಾಟ್ಲಾಗ್, ಇದ್ರ ಪೋಸ್ಟರ್ ಡೈಲಿ ಬರ್ತಾ ಇರ್ತಾವ ಮೇಡಮ್ ಕ್ಯಾಟ್ಲಾಗ್ಸ್ ಡೈಲಿ ರೀ. ಇದು ನೋಡಿ ಥೌಸಂಡ್ ಬುಟ್ಟಿ ರೀ ಮೇಡಮ್ ಕ್ಯಾಟ್ಲಾಗ್ ನಲ್ಲಿ.
ಹ್ಮ್
ಇದು ನೋಡಿ ಥೌಸಂಡ್ ಬುಟ್ಟಿ ರೀ.
ಹ್ಮ್ ಹ್ಮ್
ಬಟ್ಟೆ ಎಷ್ಟು ಸಾಫ್ಟ್ ಬರ್ತೈತೆ, ಎಷ್ಟು ಸಾಫ್ಟ್ ಬರ್ತೈತೆ
ಹಾ ರೀ. ಹಾ ರೀ.
ಬಟ್ಟೆ, ಎಷ್ಟು ಸಾಫ್ಟ್ ಬರ್ತೈತೆ ನೋಡ್ರಿ ಮೇಡಮ್ ಇದು.
ಹಾ ಸರ್. ಆ ಫ್ರೆಂಡ್ಸ್ ನೋಡ್ಬೋದು, ಈ ತರ ನಿಮ್ಗ ಬೇರೆ ಬೇರೆ ಐಟಮ್ಸ್ ಕೂಡ ಸಿಗ್ತಾವ್.
ಕ್ಯಾಟ್ಲಾಗ್ ರೀ ಇದ್ರದ್ದು ವಿತ್ ಪಲ್ಲು, ಗ್ರ್ಯಾಂಡ್ ಪಲ್ಲು ಎಲ್ಲ ರೀ.
ಕೆಟ್ಲಾಗ್ ನೋಡ್ಬೋದು, ಈ ತರ ಬರ್ತಾವ್ ಸಾರಿ. ಹಾ ರೀ. ಹ್ಮ್
ಕ್ಯಾಟ್ಲಾಗ್ ನೀವು ಒಮ್ಮೆ ಹಂಗ ಕವರ್ ಮಾಡಿ ಮೇಡಮ್, ಎಲ್ಲಾ ವಿಡಿಯೋನಲ್ಲಿ ತೋರ್ಸ್ಲಿಕ್ ಬರಲ್ಲ ರೀ.
ಹಾ ರೀ.
ಈಗ ಮ್ಯಾರೇಜ್ ಬೇಕಂತಿರಲ್ಲ ಟಿಶ್ಯೂ ಸಾಡಿ ರೀ ಮೇಡಮ್, ಮ್ಯಾರೇಜಿಗೆ ಟಿಶ್ಯೂ ಸಾಡಿ ಕೊಡ್ತಾ ಇದ್ದೀವಿ madam.
ಹಾ ರೀ. ಹಾ
Only Diwali Dasara offer madam, tissue marriage sari ಬರೀ ಫಿಫ್ಟೀನ್ ಹಂಡ್ರೆಡ್ ರುಪೀಸ್ ರೀ.
hmm ಹಾ ರೀ. ಫಿಫ್ಟೀನ್ ಹಂಡ್ರೆಡ್. ಹಾ ಫ್ರೆಂಡ್ಸ್ ನೋಡ್ಬೋದು ಎಷ್ಟು ಶೈನಿಂಗ್ ಐತಿ.
ಹಾ, ಮ್ಯಾ
ಓನ್ಲಿ ನಿಮ್ಗ ಫಿಫ್ಟೀನ್ ಹಂಡ್ರೆಡ್ ಅಲ್ರಿ?
ಫಿಫ್ಟೀನ್ ಹಂಡ್ರೆಡ್ ಮೇಡಮ್.
ನೋಡ್ರಿ, ತುಂಬಾ ಚೆನ್ನಾಗೈತಿ ಫಿಫ್ಟೀನ್ ಹಂಡ್ರೆಡ್.
ಆಮೇಲೆ ವರ್ಕ್ ಸಾಡಿ ಕೇಳ್ತಾ ಇರ್ತಾರೆ, ವರ್ಕ್ ಸಾಡಿ ಮೇಡಮ್ ಬೇಜಾನ್ ಕಲೆಕ್ಷನ್ ಬಂದಿದೆ ಮೇಡಮ್.
ಹ್ಮ್ ಹಾ ರೀ.
ಬಂದು ಒಮ್ಮೆ ವಿಸಿಟ್ ಮಾಡಿ, ನಿಮ್ಗೆ ಎಲ್ಲಾ ಸಪೋರ್ಟ್ ಮಾಡ್ತೇವೆ ಮೇಡಮ್. ನಾವು ಸೇಲ್ ಹೆಂಗ್ ಮಾಡ್ಬೇಕು ಏನ್ ಮಾಡ್ಬೇಕಂತ ತುಂಬಾ ಸಪೋರ್ಟ್ ಮಾಡ್ತೇವೆ ಮೇಡಮ್.
ಹಾ ರೀ. ಹಾ ಫ್ರೆಂಡ್ಸ್ ನೋಡ್ಬೋದು, ಈಗ ವರ್ಕಿಂಗ್ ಸಾರಿ ಕೇಳ್ತೀರಿ, ಈ ತರ ತುಂಬಾ ಚೆನ್ನಾಗೈತಿ.
ಇದು ನೋಡಿ ಫುಲ್ ವರ್ಕ್, ವರ್ಕಿನ್ ಸಾಡಿ ಎಷ್ಟು ಟ್ರೆಂಡ್ ಐಟಮ್ ನೋಡಿ ಮೇಡಮ್. ಇದು ತುಂಬಾ ಟ್ರೆಂಡಿಂಗ್ ಐಟಮ್ ವರ್ಕ್ ರೀ.
ಹ್ಮ್ ನೋಡ್ಬೋದು ಈ ತರ.
ಎಷ್ಟು ಸ್ಮೂತ್ ಇದೆ ನೋಡ್ರಿ ಬಟ್ಟೆ ಮೇಡಮ್.
ಆ ಫ್ರೆಂಡ್ಸ್ ನೋಡ್ಬೋದು, ತುಂಬಾ ಸ್ಮೂತ್ ಲೈಟ್ ವೇಟ್ ಕೇಳ್ತಿರ್ತೀರಿ.
ಆಮೇಲೆ full work madam, heavy work, ಕೀಳಲ್ಲ ಏನಾಗಲ್ಲ, ಅಷ್ಟು ವರ್ಕ್ ಗ್ರ್ಯಾಂಡ್.
ಹ್ಮ್ ಹಾ ರೀ. ನೋಡ್ರಿ, ತುಂಬಾ ಚೆನ್ನಾಗೈತಿ. ಮತ್ತ ಲೈಟ್ ವೇಟ್ ಕೇಳ್ತಿರ್ತೀರಲ್ಲ ಎಲ್ಲರ ಫಂಕ್ಷನ್ ವೇರಿಗೆ ಲೈಟ್ ವೇಟ್ ತುಂಬಾ ಚೆನ್ನಾಗೈತಿ ಅಂತಾನೆ ಹೇಳ್ಬೋದು.
ಹಾ ತುಂಬಾ ಇದು ನೋಡ್ರಿ, ಇದು ವರ್ಕಿನು. ಈಗ ವರ್ಕ್ ಸೆಕ್ಷನ್ ತೋರಿಸ್ತಾ ಇದ್ದೇನೆ ಮೇಡಮ್, ವರ್ಕಿನ್ ಸಾಡೀಸ್ ನಿಮ್ಗೆಲ್ಲ.
ಇದು ಕೂಡ ತುಂಬಾ ಚೆನ್ನಾಗೈತಿ. ಹಾ ರೀ.
ಇದು ನೋಡ್ರಿ ಎಷ್ಟು ಗ್ರ್ಯಾಂಡ್ ಇದೆ, ಹೆವಿ ಬ್ಲೌಸ್ ಬರುತ್ತ್ರಿ.
ಫ್ರೆಂಡ್ಸ್ ನೋಡ್ಬೋದು, ತುಂಬಾ ಚೆನ್ನಾಗೈತಿ. ಇದು ಕೂಡ ನೋಡ್ಬೋದು ವರ್ಕು. ಹಾ ರೀ.
ಇದು ನೋಡ್ರಿ ಬ್ಲೌಸ್, ಇದು ಸಾಡಿ ರೀ, ತುಂಬಾ ಟ್ರೆಂಡಿಂಗ್ ಐಟಮ್ ರೀ.
ಹಾ ಹಾ ಫ್ರೆಂಡ್ಸ್ ನೋಡ್ಬೋದು, ಈ ತರ ನಿಮ್ ಕೆಟ್ಲಾಗ್ ಒಳಗ್ ಏನೈತಲ್ಲ ಸಾರಿ, ಅದ ಸಾರಿ ಇದು. ಮತ್ತ ಚೆನ್ನಾಗೈತಿ, ತುಂಬಾ ಚೆನ್ನಾಗೈತಿ ಸಾರಿ ನೋಡ್ಬೋದು ಈ ತರ.
ಒಮ್ಮೆ ವಿಸಿಟ್ ಮಾಡಿ ಮೇಡಮ್, ವಿಸಿಟ್ ಮಾಡಿದ್ರೆ ಐಡಿಯಾ ಬರ್ತಿದೆ. ಸಿಲ್ವರ್ ವರ್ಕ್ ರೀ ಮೇಡಮ್, ಇಷ್ಟು ಟ್ರೆಂಡ್ ಇದೆ ರೀ ಮೇಡಮ್ ಸಿಲ್ವರ್ ವರ್ಕ್.
ಹಾ ಆ ಫ್ರೆಂಡ್ಸ್ ನೋಡ್ಬೋದು, ಇದು ಕೂಡ ತುಂಬಾ ಚೆನ್ನಾಗೈತಿ.
ಇದ್ರ ಬ್ಲೌಸ್ ನೋಡಿ ಎಷ್ಟು ಗ್ರ್ಯಾಂಡ್ ಅದ blouse madam, full kundan work in stone ರೀ.
ಹ್ಮ್ hmm
ಇದು ಕ್ಯಾಟ್ಲಾಗ್ ರೀ ಪೀಸಸ್.
ಫ್ರೆಂಡ್ಸ್ ನೋಡ್ಬೋದು, ಈ ತರ ನಿಮ್ ಕೆಟ್ಲಾಗ್ ಒಳಗ ಏನೈತಲ್ಲ ಅದ ಇದು ಡಿಸೈನ್ ತುಂಬಾ ಚೆನ್ನಾಗೈತಿ.
ಈ ಟೈಪ್ ತುಂಬಾ ವರ್ಕ್ ಇನ್ನು ಸಾಡೀಸ್ ಬರ್ತಾವ ಮೇಡಮ್.
ಹಾ
ಸಿಲ್ಕ್ ಐಟಮ್ ಈ ಟೈಪ್ ನೋಡ್ರಿ ಮೇಡಮ್. ಮೈಸೂರ್ ಸಿಲ್ಕ್ ನಾಗ ಪ್ರಿಂಟೆಡ್ ಕೇಳ್ತಾ ಇದ್ದಾರೆ ಮೇಡಮ್, ಪ್ರಿಂಟೆಡ್ ಮೈಸೂರ್ ಸಿಲ್ಕ್ ನಾಗ ಪ್ರಿಂಟೆಡ್ ಐಟಮ್ ನೋಡಿ ಮೇಡಮ್.
ಹಾ ರೀ. ಹಾ ರೀ.
ಇದು
ಆ ಫ್ರೆಂಡ್ಸ್ ನೋಡ್ಬೋದು, ಮೈಸೂರು ಸಿಲ್ಕ್ ಒಳಗ ನಿಮ್ಗ ಪ್ರಿಂಟೆಡ್ ಇದು ಕೂಡ ಅವೈಲೇಬಲ್ ಐತಿ.
ಪ್ರಿಂಟೆಡ್ ರೀ ಮೇಡಮ್, ಯಾರ ಕಡೆ ಎಕ್ಸ್ಕ್ಲೂಸಿವ್ ಐಟಮ್ ನೋಡ್ರಿ ಮೇಡಮ್ ಇದು ಎಕ್ಸ್ಕ್ಲೂಸಿವ್ ಮೈಸೂರ್ ಸಿಲ್ಕ್.
ಹಾ ರೀ. ಫ್ರೆಂಡ್ಸ್ ನೋಡ್ಬೋದು, ತುಂಬಾ ಚೆನ್ನಾಗೈತಿ ಇದು ಕೂಡ ಮೈಸೂರು ಸಿಲ್ಕ್ ಅಂತ.
ಹಾ ಎಕ್ದಮ್ ಸ್ಮೂತ್ ಬರುತ್ತೆ ಮೇಡಮ್.
ಆ ಈ ತರ ನೋಡ್ಬೋದು, ಸ್ಮೂತ್ ಐತಿ, ಲೈಟ್ ವೇಟ್ ಐತಿ, ನಿಮ್ಗ ತುಂಬಾ ಚೆನ್ನಾಗೈತಿ.
ಹಾ ಎಲ್ಲಾ fifteen hundred two thousand rate ಮಾಡ್ತಾರೆ, ಹಾಫ್ ರೇಟ್ ನಲ್ಲಿ ನಾನು ನಿಮ್ಗೆ ಕೊಡ್ತೇನೆ ರೀ ಮೇಡಮ್.
ಹಾ ರೀ. ಹಾ ಹಾ
ಈ ತರ ತುಂಬಾ ವೆರೈಟಿ ಇದಾವೆ ಮೇಡಮ್, ಇನ್ನ ವೆರೈಟಿ ತುಂಬಾ ಇದಾವೆ.
ಹ್ಮ್
ಇದು ನೋಡ್ರಿ ಕಾಟನ್ ಕ್ಯಾಟ್ಲಾಗ್ ರೀ, ಕಾಟನ್ ಅಲ್ಲಿ.
ಹಾ ಸರ್.
ಇದು ನೋಡ್ರಿ ಕ್ಯಾಟ್ಲಾಗ್ ರೀ, ಮಸ್ತ್ Item madam.
ಹಾ ಸರ್. ಹ್ಮ್ friends ನೋಡ್ಬೋದು, ಈಗ ಏನ್ ಕೆಟ್ಲಾಗ್ ಐತಲ್ಲ ಅದ ಸಾರಿ ತುಂಬಾ ಸ್ಮೂತ್ ಐತಿ, ತುಂಬಾ ಚೆನ್ನಾಗೈತಿ.
ಬನ್ನಿ ಮೇಡಮ್, ಒಮ್ಮೆ ಶಾಪ್ ವಿಸಿಟ್ ಮಾಡಿ.
ಹಾ ರೀ.
ನಮ್ದು ನಿಮ್ಗೆ ಹೆಂಗ್ ಬಿಸ್ನೆಸ್ ಮಾಡೋದು, ಏನು ಎಷ್ಟು ಪ್ರಾಫಿಟ್ ತಗೋಬೇಕು, ಏನು ಎಲ್ಲ ತಿಳಿಸ್ಕೊಡ್ತೇವೆ ಮೇಡಮ್. ಒಮ್ಮೆ ನೀವು ಇದು ನಮ್ಮ Kesar Fashion ಅಲ್ಲಿ ಕುಡ್ಕೊಂಡ್ರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಮಾರ್ಜಿನ್ ಸಿಗುತ್ತೆ ಮೇಡಮ್. ಹಂಡ್ರೆಡ್ ಪರ್ಸೆಂಟ್ ನಾವು ಹೇಳ್ಕೊಡ್ತೇವೆ, ಹೆಲ್ಪ್ ಮಾಡ್ತೇವೆ.
ಹಾ ಹಾ ನೋಡಿದ್ರಲ್ಲ ಫ್ರೆಂಡ್ಸ್, ಎಲ್ಲಾ ಆ, ನಿಮ್ಗ ಕಲೆಕ್ಷನ್ ತುಂಬಾ ಐತಿ. ಮತ್ ಈಗ ದಸರಾ ಹಬ್ಬಕ್ಕ ನಿಮ್ಗ ತುಂಬಾ ಕಲೆಕ್ಷನ್ ಕೂಡ ಬಂದೈತಿ.
ಒಂದೊಂದೆಲ್ಲ ಪೀಸ್ ಸ್ಯಾಂಪಲ್ ಇಟ್ಟು ಬಿಡ್ತೀನಿ.
ಆ ಸಿಲ್ಕ್ ಒಳಗ ನಿಮ್ಗೆ ತೋರ್ಸಿದ್ವಿ, ಎಲ್ಲಾ ನಾಲ್ಕು ಸೆಕ್ಷನ್ ಐತಿ, ನೀವು ಆರಾಮ್ಸೆ ಬಂದು ಪರ್ಚೇಸ್ ಮಾಡ್ಬೋದು.
ಈ ತರ ನೋಡ್ಬೋದು ಮೇಡಮ್, ನಾರ್ಮಲ್ ಎಲ್ಲಾ ಸ್ಯಾಂಪಲ್ಸ್ ರೀ ಇವೆಲ್ಲ. ಕುಟ್ಟೂರಿ, ಮೈಸೂರ್ ಸಿಲ್ಕ್ ತ್ರೀ ಡಿ, ಇದು ಮೈಸೂರ್ ಸಿಲ್ಕ್ ವಿತ್ ಬ್ಲೌಸು, ಇದು ಪ್ರಿಂಟೆಡ್ ರೀ ಮೇಡಮ್ ಮೈಸೂರ್ ಸಿಲ್ಕ್ನಾಗ.
ಹ್ಮ್ ಹ್ಮ್
ಇದು ಕಂಚಿಪುರಂ, ಇದು ಮೈಸೂರ್ ಸಿಲ್ಕ್, ಇದು ಸಾಫ್ಟ್ ಸಿಲ್ಕು, ಇದು ಬನಾರಸ್ಸು, ಇದು ಟಿಶ್ಯೂ, ಇದು ಅಂಬಾನಿ ಟಿಶ್ಯೂ ರೀ ಮೇಡಮ್.
ಹ್ಮ್
ಇದು ಮೈಸೂರ್ ಸಿಲ್ಕ್ನಾಗ ತ್ರೀ ಡಿ ಅಂತ ಮೇಡಮ್.
ಹಾ ರೀ.
ಇದು ಕಂಚಿಪುರಂ.
ಹ್ಮ್.
ಈ ತರ ತುಂಬಾ ವೆರೈಟಿ ನಾರ್ಮಲ್ಸ್ ಮೇಡಮ್. ಇವೆಲ್ಲ ವೆರೈಟಿ ಹಿಂಗೆ ತೋರಿಸ್ತಾ ಇದ್ದೀನಿ.
ಹ್ಮ್
ಇನ್ನ ಇದಕ್ಕಿಂತ ನಾಲ್ಕು ಪಟ್ಟು ವೆರೈಟಿ ಇದಾವ, ಶಾಂಪಲ್ಸ್ ಇದಾವ ಮೇಡಮ್. ಈ ಇಷ್ಟೆಲ್ಲ ಶಾಂಪಲ್ಸ್ ಮೇಡಮ್, ಇದಕ್ಕಿಂತ ಫೋರ್ ಟು ಫೈವ್ ಪಟ್ ಸ್ಯಾಂಪಲ್ಸ್ ಅದಾವ ಮೇಡಮ್. ಎಲ್ಲ ವಿಡಿಯೋನಲ್ಲಿ ತೋರ್ಸಲ್ಲ ಆಗಲ್ಲ. ಪ್ಲೀಸ್ ದಯವಿಟ್ಟು ಶಾಪ್ ವಿಸಿಟ್ ಮಾಡಿ, ಮೇಡಮ್ ಅವ್ರ ಚಾನೆಲ್ ಲೈಕ್ ಮಾಡಿ, ಮೇಡಮ್ ಅವ್ರ ಚಾನೆಲ್ ಲೈಕ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಮೇಡಮ್, ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ. ಹಾ ಮೇಡಮ್, ಇದು ನಮ್ದು ತಳಗಿನ ಸೆಕ್ಷನ್ ಮೇಡಮ್, ಗ್ರೌಂಡ್ ಸೆಕ್ಷನ್.
ಹಾ ರೀ.
ಇಲ್ಲೆಲ್ಲ ಮೇಡಮ್ ಸಾಡೀಸ್ ಸಿಗ್ತಾವು. ಇಲ್ಲೆಲ್ಲ ನೋಡ್ಬೋದು ಮೇಡಮ್, ಚೂಡಿ ಎಲ್ಲಾ ಚೂಡಿ ರೀ ಮೇಡಮ್, ಚೂಡಿ ತಾರ್ ಸಿಗ್ತದೆ. ತ್ರೀ ಹಂಡ್ರೆಡ್ ರುಪೀಸ್ಲಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್. ಚೂಡಿ, ನೈಟಿ ಸಿಗುತ್ತೆ, ಲಂಗ, ಟಾಪು, ಲೆಗಿನ್ಸು ಎಲ್ಲ ಸಿಗುತ್ತೆ. ಈ ಟೈಪ್ ಚೂಡಿ ಸ್ಟಾರ್ಟಿಂಗ್ ಮೇಡಮ್ ತ್ರೀ ಹಂಡ್ರೆಡ್ ರುಪೀಸ್ಲಿ ಸ್ಟಾರ್ಟ್ ಆಕವ್ರಿ ಮೇಡಮ್.
ಹಾ ಸರ್.
ಚೂಡೀಸ್ ಎಲ್ಲ ಬರ್ಬೋದು. ಈ ವಿಡಿಯೋನಲ್ಲಿ ಚೂಡೀಸ್ ನೈಟೀಸ್ ತೋರ್ಸಕ್ ಆಗಲಿಲ್ಲ. ಆಮೇಲೆ ಈ ತರ ನೈಟಿ ಸಿಗ್ತಾವ್ರಿ ಎಲ್ಲ. Starting rate ninety five rupees nighty ಸಿಗುತ್ತೆ.
ಹೇಳಿ. ಹಾ ಸರ್.
ರೆಡಿ ಬ್ಲೌಸ್ ಇದೆ ಮೇಡಮ್, ಈ ತರ ರೆಡಿ ಬ್ಲೌಸ್ ಸಿಗುತ್ತೆ. ಇವ್ ನೋಡ್ಬೋದು, ರೆಡಿ ಬ್ಲೌಸ್ ತುಂಬಾ ಟ್ರೆಂಡಿಂಗ್ ಐಟಮ್ ಮೇಡಮ್. ರೆಡಿ blouse ಬರೀ ಫಾರ್ಟಿ ರುಪೀಸ್ ರೀ ಮೇಡಮ್ ರೆಡಿ ಬ್ಲೌಸ್.
ಫಾರ್ಟಿ ರುಪೀಸ್ ನೋಡ್ಬೋದು, ರೆಡಿ ಬ್ಲೌಸ್ ಸಿಗುತ್ತೆ ಇಲ್ಲಿ.
ಹಾ, ರೆಡಿ ಬ್ಲೌಸ್. ಈ ಕಡೆ ಸಾಡಿ, ಚೂಡಿ, ದೇವ್ರ ಸಾಡೀಸು ಎಲ್ಲ ಸಿಗ್ತಾವ ಮೇಡಮ್.
ಹಾ ರೀ.
ನೈಟಿ, ಟಾಪು, ಲೆಗಿನ್ಸು.
ಫ್ರೆಂಡ್ಸ್ ನೋಡ್ಬೋದು.
ಒಮ್ಮೆ ವಿಸಿಟ್ ಮಾಡಿ ಮೇಡಮ್ ಶಾಪ್.
ಹಾ
ನೀವು ವಿಸಿಟ್ ಮಾಡಿದ್ರೆ ನಿಮ್ಗೆ ಐಡಿಯಾ ಬರುತ್ತೆ.
ಹ್ಮ್ ಫ್ರೆಂಡ್ಸ್ ನೋಡಿದ್ರಲ್ಲ, ಎಲ್ಲ ನಿಮ್ಗ ಲೆಗಿಂಗ್ಸ್ ಆಗ್ಲಿ, ಈ ತರ ನಿಮ್ಗ ಕುರ್ತಿ ಸೆಟ್ ಆಗ್ಲಿ, ಈಗ ಸಾರಿ ಪೇಟಿಕೋಟ್ ಆಗ್ಲಿ, ಈ ತರ ದೇವ್ರ ಸಾರಿ ಎಲ್ಲಾ ಅವೈಲೇಬಲ್ ಅದಾವು. ಶಾಪಿಗೆ ವಿಸಿಟ್ ಮಾಡ್ರಿ. ವಿಸಿಟ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ತರ ಅದಾವು ಅಂತ ಹೇಳಿ. ಅದೊಂದಿಗೆ ಭೇಟಿ ಆಗ್ತೀನಿ.